ಹೌದು ಹೌದು.
ಅಕ್ಕ ಬಾರ ಚಿಕ್ಲೂರ ಗೌಡ್ತಿ ಬಾರ, ಅಕ್ಕ ಬಾರ ಚಿಕ್ಲೂರ ಗೌಡ್ತಿ ಬಾರ, ಚಿಕ್ಕ ವಯಸ್ಸದಾಗೆ ನಂದು ಒಗತಾನ ಹರಿತದ ಕಾಯಿ ಬಾರ ಅಂದಳು ಹೆಣ್ಮಗಳು.
ಹಾ ಹಾ.
ಒಂದೇ ಮಾತಿಗೆ ಗೌಡ್ತಿ ತಿಳ್ಕೊಂಡು ಬಾರ್ದು ಬಿಟ್ಳು.
ಹೌದು, ಏನ್ ಮಾಡ್ದಾರ ಗೌಡ್ತಿವಾಗ?
ತಂಗಿ ಬಾರ ನಿಂಗನೂರ ಗೌಡ್ತಿ ಬಾರ, ತಂಗಿ ಬಾರ ನಿಂಗನೂರ ಗೌಡ್ತಿ ಬಾರ, ಪಪ್ಪಳ ಪಪ್ಪಳ ಸೀರೆ ಲಿಂಗದಾಗಿಟ್ಟ ಕಳವಿದ್ದೆ, ಹುಟ್ಟಿದೆ ಏನು ತೊಟ್ಟಿದೆ, ಒಗದ ನೆಲಗಣಿಗೆ ಹಾಕಿದ್ದೆ ಅಂತ ಕೇಳ್ದ.
ಹಾ ಹಾ. ಹೌದು ಹೌದು ಹೌದಾ.
ಯಾರು ನೋಡು
ಹಡೆ ಹಡೆ ಏ
ಹೇಳೇನೇನ್ರಿ ಇವ ಇಂಥವು? ಅಬಾ ಅಬಾ ಏನ್ರೋ ಧ್ವನಿನೇ ಇಲ್ಲ ಅಣ್ಣ ತಮ್ಮರದು.
ಅಳದೊಂದೇ ಮಾಡ್ತಾನೆ ನೀವ. ಎಂತಾವ್ ಬರ್ಲಿ
ಬರ್ರಿ ಚಟ್ಟಿ ಜಾತ್ರೆ ಕುವಿದ್ರ ಯಾಕ್ರಿ ನಿಮ್ಮ ನೆಲಗಣಿಗೆ ತೂಗ್ಯಾಕ್ ಬಿಡ್ತೀವಿ ನಾವು.
ಗುಡ್ಡಕ್ಕ. ಹಾ ಹಾ.
ಚಂದ ಮಾಡ್ಬೇಕು ಭಗವಂತನ ಸೇವಾ ಇವತ್ತಿನ ದಿವಸ. ಅಣ್ಣ ತಮ್ಮರು ಇಬ್ರು ಚೀರ್ತಾರ, ಬುಸ್ ಬುಸ್ ಧ್ವನಿನೇ ಬರ್ತದೆ, ಮುಂದಿನ ಮಾತೇ ಬರ್ಲಾಗಿಲ್ಲ.
ಹೌದು ಹೌದು.
ಇರ್ಲಿ, ತಿಂಗಲ್ಲ ಏನು ಅವ್ರೇನು ಹಂಗ ತಿಳ್ಕೊಳಲ್ಲ, ಎಲ್ಲ ಒಳ್ಳೆ ಮಂದಿ.
ಹೌದಪ್ಪ.
ನಾನು ಮರ್ಯಾದೆ ಕೊಡ್ತಿದ್ರಿ, ನಾನು ರಗಡ ಮರ್ಯಾದೆ ಕೊಡ್ತಿದ್ದ ನೋಡ್ರಿ.
ಹಾ ಹಾ.
ಮರ್ಯಾದೆ ಕೊಟ್ರೆ ಹಾಡಿಕೆ ಹಿಂಗ ಆತಿದ್ವೇನ್ರಿ?
ಆತಿಲ್ರಿಪ್ಪ.
ಸಮಸ್ತ ಅಪ್ಪಾಜಿಯವರು ಮದಗೊಂಡ ಮುತ್ಯವರ ಶಿಷ್ಯ ಮಕ್ಕಳು, ಅವರ ಜೊತೆಗೆ Utagi Rahul Master ಅವರು, ಅವರ ಜೊತೆಗೆ ಪೂಜ್ಯ ಅಪ್ಪಾಜಿ ಅವರು.
ಹೌದು ಹೌದು. ಹೌದು ಹೌದಿಪ್ಪ. ಅಪ್ಪಾಜಿಯವ್ರ ಅಪ್ಪಾಜಿ.
ಇದು ಹಿಂಗ ಆತಿತ್ರಿ ಹಾಡಿಕೆ. ಮುಂಜಾನೆ ಹೋಗಾಕರ ಕೈ ಕೊಡ್ತೀನಿ, ಅವಾಗ ಎರಡು ಹೊಡ್ರಿ ಇಬ್ರು ಅಣ್ಣ ತಮ್ಮರು ಹೊಡ್ಸ್ಕೊತೀನಿ. ಆದ್ರೆ ಈಗ ನಿಮ್ ಮೆಟ್ಟ ಮಣ್ಣು ಕೊಡ್ಲಿಕ್ಕಂದ್ರ ಮಿಣಜಿಗೆ ಮರಿನೇ ಅಲ್ಲಿ.
ಏ
ಹಂಗ ಅವ್ ಏನ್ ಮಾಡ್ಬೇಕು ಯಾವಾಗ ನಮ್ಗೆಲ್ಲ. ಚಂದಪ್ಪ ಚಂದಪ್ಪ ಚಾರಿಕಾಯಿ, ಬಟ್ಟಲು ತುಂಬಾ ಬಾರಿಕಾಯಿ, ದೇವ್ರ ಮುಂದೆ ತೆಂಗಿನಕಾಯಿ, ಪಲ್ಯ ಮಾಡಕ್ ಹೀರಿಕಾಯಿ, ಕರಿಯಪ್ಪನ ಅಂಗಡಿಯಾಗ ಕರಿಬೆಲ್ಲ, ಬಿಳಿಯಪ್ಪನ ಅಂಗಡಿಯಾಗ ಬಿಳಿಬೆಲ್ಲ, ಆಯಿ ಅಂಗಡಿಯಾಗ ಬೆಳ್ಳುಳ್ಳಿ, ಮಿಣಜಿಗೆ ಹುಡುಗಿಗೆ ಯಾಕೆ ನೋಡ್ತೀವಿ ಹೊಳಿ ಹೊಳ್ಳಿ.
ಹೌದ್. ಹಾ ಹಾ. ಹೋ ಹಿಂಗ ಮಾಡ್ಬೇಡ.
ಹಿಂಗೆ ಮಾಡ್ದತ್ತ ಅವ್ರ ಅಪ್ಪ ಕಟ್ಟಿ ಮ್ಯಾಗ ಕೂತಿದತ್ತ.
ಏನ್ ಮಾಡಿದ್ರಿಪ್ಪ?
ಅಪ್ಪ ನಾ ಸಾಲಿಗೆ ಹೋಗಲ್ಲ ಅಂದ್ ಬ್ಯಾಗಿದ ಚೀಲ ಅವ್ರ ಅಪ್ಪನ ಮುಂದೆ ಹೋಗದತ್ತ.
ಹಾ ಹಾ.
ಯಾಕೆ ಓ ಸುಳಿ ಮಗನ ಅಂದ ಅಪ್ಪ.
ಏನಂದ್ರಿ ಅವಾಗ?
ವಲ್ಲಪ್ಪ ನಾ ಸಾಲಿಕ್ ಮತ್ತೆ ಸಾಲಿ ಕಲ್ಲಿಕಂದ್ರ ಏನ್ ಮಾಡ್ತಿ ಅಂದತ್ತ.
ಏನ್ ಹೇಳಿದ್ರಿ ಅವಾಗ?
ಯಪ್ಪ ಒಂದು ಬಸ್ ತೋತೀನಿ, ಬಸ್ ಓಡಿಸ್ತೀನಿ ಅಂದತ್ತ. ಮತ್ತೇನ್ ಮಾಡ್ತೀಯ? ಇನ್ನ ಒಂದು ಬಸ್ ತೋತೀನಿ, ಆಮೇಲೆ ಏನ್ ಮಾಡ್ತೀನಿ?
ಹಾ ಹಾ.
ನನ್ನ ಹೆಂಡತಿಗೆ ಓದಿಸಿ DC ಮಾಡ್ತೀನಿ, ಆಮೇಲೆ ಏನ್ ಮಾಡ್ತೀನಿ?
ಹೌದು
ನಿನ್ನ ಹೆಸರಲ್ಲಿ ಒಂದು ಆಸ್ಪತ್ರೆ ಕಟ್ಟಿಸ್ತೀನಿ ಅಂದತ್ತ.
ಹೌದು ಹೌದು. ಅಪ್ಪನ ಹೆಸರ್ಲೆ.
ಅವ್ರ ಅಪ್ಪ ಚಪ್ಪಲ್ ತಂದು ಹೋಗದತ್ತ. ಹೊಳ್ಳಿ ಮಗ ಸುಳಿ ಮಗನ ಹೊಳ್ಳಿ ಮಿಳ್ಳಿ ಸೂರ್ಯವಂಶ ಪಿಕ್ಚರ್ ಏ ಸಲ ನೋಡ್ಬೇಡ ಹೇಳಿ ನಿನಗ.
ಅದಕ್ಕೆ ಹಿಂಗ ಆಗ್ತದ ಆಗದ.
ಆ ಸೂರ್ಯವಂಶ ಪಿಕ್ಚರ್ ನೋಡಿ ಅದೇ ಹೊಡೆದ ಅವ್ರ ಅಪ್ಪನ ಮುಂದ.
ಅದಕ್ಕಾಗಿ ಹೊಳಿತಾನ ನಿಬ್ಬವ.
ಅವ್ರು ಹಿರಿಯರು ಟಿವಿ ನೋಡ್ತೀರಿ ಮಗನ, ಏ ಸಲ ಹೇಳಿನ ಹೊಳ್ಳಿ ಮಿಳ್ಳಿ ಆ ಪಿಕ್ಚರ್ ಹಾಕೊಂಡು ನೋಡ್ಬೇಡ, ಅದ್ರಂಗೆ ಹುಚ್ಚಾಗ್ಯಾನ ಇವ.
ಹಾ ಹಾ. ಹಂಗಾಗಿ ನಾರಾಯಣ
ನೀವೆಲ್ಲ ಸಾಲ ನಪ್ಪಿಲ್ಲ ಗಲ್ಲಕ
ಬೆಲ್ಲ
ಹಸುಲ ಸಾಲ ನಪ್ಪಿಲ್ಲ ಗಲ್ಲಕ
ಗಲ್ಲಕ ಕೊಟ್ಟೆನೆ ಬೆಲ್ಲ
ಆಗೇನಿ ಪಾಗಲ್ಲ ಸಿರಿ ಒಳಗ ಮಸ್ತ
ಗಲ್ಲ ಸಿರಿ ಒಳಗ ಮಸ್ತ್ ಕಾಣ್ತೆ ಬುಲ್ಲ ಬುಲ್ಲ ಮಾಡಿದಿ ಪಾಗಲ್ಲ ಸಿರಿ ಒಳಗ ಮಸ್ತ್ ಕಾಣ್ತೆ ಬುಲ್ಲ ಬುಲ್ಲ ಬಾಗೂರು ಬೀರೇಶ ಶರಣನ ಮಠದ
ಸಿರಿ ಒಳಗ ಮಸ್ತ
ಬಾಗುರು ಬೀರೇಶ ಶಿರಡೋಣ ಮಠದ ಜಗದೇಶ
ಮಾಳಪ್ಪ ನಿನ್ನ ಶೇಷ
ಮಾಳಪ್ಪನಿನ ಶೇಷ.
ಅವ್ವ ಅವನ್ಯಾರ
ಮಲ್ಯದ ಮ್ಯಾಲ ಮನಗಾನ
ಅವ್ವ ಅವನ್ಯಾರ ಅಲ್ಲೊಬ್ಬ
ಅಲ್ಲಿ ಮುದಕ ಕುಂತಾನ.
ಗಾಂಜಾ ಶೇತಾನ ಬುಸು ಬುಸು ಹೊಗೆಯ ಬಿಡ್ತಾನ. ಗಾಂಜಾ ಶೇತಾನ ಬುಸು ಬುಸು ಹೊಗೆಯ ಬಿಡ್ತಾನ.
ಬೀರೇಶ ಶಿರಡೋಣ ಮಠದ ಜಗದೇಶ ಬಾಗುರು ಬೀರೇಶ ಶಿರಡೋಣ ಮಠದ ಜಗದೇಶ ಮಾಳಪ್ಪನಿನ ಶೇಷ ಅವನಿಗ ದುಡದೆ ಬಾ.
ಬಾಗೋರ ಬೇರೇಶ ಮಾಳಪ್ಪ ನಿನ್ನ ಶೇಷ ಅವನಿಗಾಗಿ ದುಡದೇದೆ ಬಾರವರ.
ಅದಕ್ಕಾಗಿ
ಯಾವ ನನ್ನ
ಹೌದು ಹೌದು
ಕಲಬುರಗಿ ಜಿಲ್ಲೆಯ ಕಲಬುರಗಿ ತಾಲೂಕಿನ
ಹೌದಿಪ್ಪ.
ಸುಕ್ಷೇತ್ರ ಮಿಣಜಗಿ ಗ್ರಾಮದೊಳಗ dollin_padagalu ಕೇಳಲು ಕೂಡಿರ್ತಕ್ಕಂಥ
ಹೌದು ಹೌದು ಯಾರಿಪ್ಪ
ಎಲ್ಲ ನನ್ನ ಗುರು ಹಿರಿಯರಿಗೂ, ತಾಯಿ ತಂದೆಯರಿಗೂ, ಕಲಾಭಿಮಾನಿಗಳಿಗೂ, ಕಲಾ ರಸಿಕರಿಗೂ ಕೂಡ ಎರಡನೇ ಸಂದದ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತ
ಒಂದು ಅನುಭವದ ಮಾತು ಹೇಳ್ತೀನಿ. ಎಲ್ಲ ನಮ್ಮ ಅವ್ವಗಳು ಲಕ್ಷ್ಯ ಇಡಬೇಕು, ನಮ್ಮ ಅಪ್ಪಗಳು ಲಕ್ಷ್ಯ ಇಡಬೇಕು.
ಎಲ್ಲಾರು ಕೇಳಿ ಓದ್ತಾ ಇದಾರೆ.
ದಾಂಡ್ಲಿ ಮಾಡಬೇಡ್ರಣ್ಣ.
ಹಾ ಹಾ
ಎಲ್ಲರ ಜೀವನದಾಗ, ಎಲ್ಲರ ಪ್ರಪಂಚದಾಗ, ಎಲ್ಲರ ಮನೆಯೊಳಗ ಎಲ್ಲಾ ಕಡೆ ಇಂಥ ಘಟನೆಗಳು ನಡೀತಾವ.
ಹೌದು, ಏನಾಯ್ತು? ಹೌದು ನಡೀತಾವ್ರಿಪ್ಪ.
ಇಲ್ಲಿ ಸಿಗಿಸ್ತಮ್ಮ, ನಾ ಸ್ವಲ್ಪ ಹಿಂಗೆ ಕಣ್ಣು ಕಾಣಿಸ್ಬೇಕು ಹಿಂಗೆ.
ಹಾ ಹಾ
ಇಲ್ಲ, ನಾನು ಒಂದ್ ಸ್ವಲ್ಪ ಬ್ಯಾರೆ ತರ ರೀ. ಅವ್ರ ಮಟ್ಟ ಮನೆಯವ್ರ ಇದ್ರ ನಂಗೆ ಮೈ ಬರ್ರತದ.
ವರ್ರ ಅಂತದ್ರಿಪ್ಪ,
ನಮ್ಮ ಮಟ್ಟ ಮನೆಯವ್ರ ಇದ್ರ ಅಣ್ಣ ತಮ್ಮ ಅನ್ಕೊಂಡು ಅವಂದ್ ಕಣ್ಣ ನೀರ ರಕ್ತ ಅಂದ್ ಕಡೆಕಾಬೋದು.
ಸೈಲೆಂಟ್ ಇರ್ತದ್ರಿ ಸರ.
ಇವ್ರಂದ್ರ ಟೊಣಪಿ ಅವ್ರು ಕೂಡ ನಮ್ಮದು ಟೊಣಪಿ ಭೂತಾಳಿಸಿದ್ದೆ, ಟೊಣಪಿ ಟೊಣಪಿ ಟಕ್ಕರ್ ಅನ್ನೋದೇ.
ಹಾ ಹೌದಿಪ್ಪ ಹೌದು.
ಇದು ಹೆಂಗಾಗ್ಯದ ಅಂತ ಕೇಳಿದ್ರ ಅಣ್ಣ ನಮ್ಮ ಡಗ್ಗ ಬಡಿಯ ಅಣ್ಣ ನಗಸ ಜೋಕ್ಸ್ ಕೊಡ್ಲಕತ್ತ ನನ್ನ ಕೈಯಾಗ.
ಹೆಂಗಾಗ್ಯದ್ರಿ ಸರ? ಅದಕ್ಕಾಗಿ
ಅದ್ರಾಗಿನ್ ನೋಡಿ ಹೇಳ್ಬೋದು, ಜನಕ್ಕೆ ಅರ್ಥ ಆಗಂಗಿಲ್ಲ.
ಹೌದು ಹೌದು
ಅವು ವ್ಯಾಪದಾಗ ಅಡ್ಡಾಡಿ ಲೈನ್ ಇರ್ತಾನೆ. ಇಂಥ ತುಂಬಿದ ಸಭಾದಾಗ ಹೇಳ್ಬೇಕನ್ನ ನಮ್ಮ ಹಿರಿಯರು ಆನಿ ಬತ್ತಂದ ಆನಿ, ಬಿಜಾಪುರ ಆನಿ, ಯಾವ ಆನಿ ಹಿಂಗ ಉದ್ದಕ್ಕೆ ಹೇಳ್ಕೊಂಡ್ ಬಂದಾರ.
ಹೌದು ಹೌದಿಪ್ಪ.
ಹಿರಿಯರಿಗೂ ಹಂಗೆ ತಿಳಿತಾವ.
ಏನಂತ
ಹೆಂಗಪ್ಪ ಅಂತ ಕೇಳಿದ್ರ, ಚಂದಪ್ಪ ಚಂದಪ್ಪ ಚಾರಿಕಾಯಿ, ಬಟ್ಟಲು ತುಂಬಾ ಬಾರಿಕಾಯಿ, ದೇವ್ರ ಮುಂದೆ ತೆಂಗಿನಕಾಯಿ, ಪಲ್ಯ ಮಾಡಕ್ ಹೀರಿಕಾಯಿ, ಕರಿಯಪ್ಪನ ಅಂಗಡಿಯಾಗ ಕರಿಬೆಲ್ಲ, ಬಿಳಿಯಪ್ಪನ ಅಂಗಡಿಯಾಗ ಬಿಳಿಬೆಲ್ಲ, ಆಯಿ ಅಂಗಡಿಯಾಗ ಬೆಳ್ಳುಳ್ಳಿ, ಮಿಣಿಜಿಗೆ ಹುಡುಗಿಗೆ ಯಾಕೆ ನೋಡ್ತೀವಿ ಹೊಳಿ ಹೊಳ್ಳಿ.
ಹೆಂಗ್ರಿಪ್ಪ? ಹೌದ್. ಹಾ ಹಾ ಹೋ ಹಿಂಗ ಮಾಡಬೇಡ
ಹೆಂಗ ಆಯಿ ಅಂಗಡಿಯಾಗ ಬೆಳ್ಳುಳ್ಳಿ, ಮಿಣಿಜಿಗೆ ಹುಡುಗಿಗೆ ಯಾಕೆ ನೋಡ್ತೀವಿ ಹೊಳಿ ಹೊಳ್ಳಿ.
ಮಿಣಿಜ್ಗಿ. ಹೌದು ಯಪ್ಪ, ಹಿಂಗ ಬರ್ಲಿ.
ಹಂಗ ಇವತ್ತಿನ ದಿವ್ಸ ಯಾವಾರ ಬಾಳ ಮಸ್ತ್ ಕುಡ್ಯದ.
ಹೌದಾ?
ಅಣ್ಣ ಜೋಕ್ಸ್ ಹೇಳತ್ ಕೊಟ್ಟ, ನಾ ಎಲ್ಲ ಹೇಳ್ತೀನಿ, ದೈವಕ್ಕೆ ತಿಳಿಬೇಕಲ್ಲ. ಒಬ್ಬ ಹಿಂಗೆ ಮಾಡ್ದತ್ತ, ಅವ್ರ ಅಪ್ಪ ಕಟ್ಟಿ ಮ್ಯಾಗ ಕೂತಿದತ್ತ.
ಏನ್ ಮಾಡಿದ್ರಿಪ್ಪ?
ಅಪ್ಪ ನಾ ಸಾಲಿಗೆ ಹೋಗಲ್ಲ ಅಂದ್ ಬ್ಯಾಗಿದ ಚೀಲ ಅವ್ರ ಅಪ್ಪನ ಮುಂದೆ ಹೋಗದತ್ತ.
ಹಾ ಹಾ.
ಯಾಕೆ ಓ ಸುಳಿ ಮಗನ ಅಂದ ಅಪ್ಪ.
ಏನಂದ್ರಿ ಅವಾಗ?
ವಲ್ಲಪ್ಪ ನಾ ಸಾಲಿಕ್ ಮತ್ತೆ ಸಾಲಿ ಕಲ್ಲಿಕಂದ್ರೆ ಏನ್ ಮಾಡ್ತಿ ಅಂದತ್ತ.
ಏನ್ ಹೇಳಿದ್ರಿ ಅವಾಗ?
ಯಪ್ಪ ಒಂದು ಬಸ್ ತೋತೀನಿ, ಬಸ್ ಓಡಿಸ್ತೀನಿ ಅಂದತ್ತ. ಮತ್ತೇನ್ ಮಾಡ್ತೀಯ? ಇನ್ನೂ ಒಂದು ಬಸ್ ತೋತೀನಿ, ಆಮೇಲೆ ಏನ್ ಮಾಡ್ತೀನಿ?
ಹಾ ಹಾ.
ನನ್ನ ಹೆಂಡತಿಗೆ ಓದಿಸಿ DC ಮಾಡ್ತೀನಿ.
ಹೌದು
ಆಮೇಲೆ ಏನ್ ಮಾಡ್ತೀನಿ? ನಿನ್ನ ಹೆಸರಲ್ಲಿ ಒಂದು ಆಸ್ಪತ್ರೆ ಕಟ್ಟಿಸ್ತೀನಿ ಅಂದತ್ತ.
ಹೌದು ಹೌದು, ಅಪ್ಪನ ಹೆಸರ್ಲೆ.
ಅವ್ರ ಅಪ್ಪ ಚಪ್ಪಲ್ ತಂದು ಹೋಗದತ್ತ. ಹೊಳ್ಳಿ ಮಗ ಸುಳಿ ಮಗನ ಹೊಳ್ಳಿ ಮಿಳ್ಳಿ ಸೂರ್ಯವಂಶ ಪಿಕ್ಚರ್ ಏ ಸಲ ನೋಡ್ಬೇಡ ಹೇಳಿ ನಿನಗೆ.
ಅದಕ್ಕೆ ಹಿಂಗ ಆಗ್ತದ ಆಗದ.
ಆ ಸೂರ್ಯವಂಶ ಪಿಕ್ಚರ್ ನೋಡಿ ಅದೇ ಹೊಡೆದ ಅವ್ರ ಅಪ್ಪನ ಮುಂದ.
ಅದಕ್ಕಾಗಿ ಹೊಳಿತಾನ ನಿಬ್ಬವ.
ಅವ್ರು ಹಿರಿಯರು ಟಿವಿ ನೋಡ್ತೀರಿ ಮಗನ, ಏ ಸಲ ಹೇಳಿನ ಹೊಳ್ಳಿ ಮಿಳ್ಳಿ ಆ ಪಿಕ್ಚರ್ ಹಾಕೊಂಡು ನೋಡ್ಬೇಡ, ಅದ್ರಂಗೆ ಹುಚ್ಚಾಗ್ಯಾನ ಇವ.
ಹಾ ಹಾ, ಹಂಗಾಗಿ
ನೀವೆಲ್ಲಾ ತಾಯಿದೇರು ಭಾಳ ಚಂದ ಕೂತೀರಿ. ಅವೇನ್ ಅಳಸ್ತಾನಂದ ಅವೇನ್ ಅಳಸ್ಲಿಲ್ಲ.
ಅಳಿಸ್ಲಿಲ್ರಿಪ್ಪ.
ಕುರುಸಲೆ ಅಣ್ಣ ತಮ್ಮರು ಇಬ್ರು ಚೀರ್ತಾರ, ಬುಸ್ ಬುಸ್ ಧ್ವನಿನೇ ಬರ್ತದೆ, ಮುಂದಿನ ಮಾತೇ ಬರ್ಲಾಗಿಲ್ಲ.
ಹೌದು ಹೌದು
ಇರ್ಲಿ, ತಿಂಗಲ್ಲ ಏನು ಅವ್ರೇನು ಹಂಗ ತಿಳ್ಕೊಳಲ್ಲ, ಎಲ್ಲ ಒಳ್ಳೆ ಮಂದಿ.
ಹೌದಪ್ಪ.
ನಾನು ಮರ್ಯಾದೆ ಕೊಡ್ತಿದ್ರಿ, ನಾನು ರಗಡ ಮರ್ಯಾದೆ ಕೊಡ್ತಿದ್ದ ನೋಡ್ರಿ.
ಹಾ ಹಾ.
ಮರ್ಯಾದೆ ಕೊಟ್ರೆ ಹಾಡಿಕೆ ಹಿಂಗ ಆತಿದ್ವೇನ್ರಿ?
ಆತಿಲ್ರಿಪ್ಪ.
ಸಮಸ್ತ ಅಪ್ಪಾಜಿಯವರು ಮದಗೊಂಡ ಮುತ್ಯೋರ ಶಿಷ್ಯ ಮಕ್ಕಳು, ಅವರ ಜೊತೆಗೆ ಉಠಗಿ ರಾಹುಲ ಮಾಸ್ತರ್ ಅವರು, ಅವರ ಜೊತೆಗೆ ಪೂಜ್ಯ ಅಪ್ಪಾಜಿ ಅವರು.
ಹೌದು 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 ಹೌದಿಪ್ಪ. ಅಪ್ಪಾಜಿಯವರು ಅಪ್ಪಾಜಿ.
ಇದು ಹಿಂಗ ಆತಿತ್ರಿ ಹಾಡಿಕಿ. ಮುಂಜಾನೆ ಹೋಗಾಕರ ಕೈ ಕೊಡ್ತೀನಿ, ಅವಾಗ ಎರಡು ಹೊಡ್ರಿ ಇಬ್ರು ಅಣ್ಣ ತಮ್ಮರು ಹೊಡ್ಸ್ಕೊತೀನಿ. ಆದ್ರೆ ಈಗ ನಿಮ್ ಮೆಟ್ಟ ಮಣ್ಣು ಕೊಡ್ಲಿಕ್ಕಂದ್ರ ಮಿಣಜಿಗೆ ಮರಿನೇ ಅಲ್ಲಿ.
ಏ
ಹಂಗ ಅವ್ ಏನ್ ಮಾಡ್ಬೇಕು ಯಾವಾಗ ನಮ್ಗೆಲ್ಲ ಗೊತ್ತಿರ್ತದ. ರಂಗ ನೋಡಿ ರಾಗ ಮಾಡಂದಾರ.
ಹೌದು ಹೌದು.
ಅದಕ್ಕೋಸ್ಕರ ಏನ್ ಹೇಳುದದ ಅನುಭವದ ಮಾತ.
ಏನ್ರಿಪ್ಪ?
ಈ ಹಾಲು ಮತದೊಳಗ ಎಲ್ಲಾ ಧರ್ಮದವರು, ಬಂಜಾರ ಸಮಾಜದವರು ಹಾಡಿದ್ರು, ಇಸ್ಲಾಂ ಸಮಾಜದವರು ಹಾಡಿದ್ರು, ಗೌಡ್ರ ಸಮಾಜದವರು ಹಾಡಿದ್ರು, ಗಾಣಿಗೆರ ಸಮಾಜದವರು, ಲಿಂಗಾಯತ ಸಮಾಜದವರು, ವೀರಶೈವರು, SC ST, ನಮ್ಮ ಪೂಜಾರಿಗಳಂತೂ ಲೆಕ್ಕ ಇಲ್ಲ.
ಹೌದು ಹೌದು. ಹಾ ಹಾ. ಲೆಕ್ಕನೇ ಇಲ್ರಿಪ್ಪ ಅದ.
ಸುಮ್ಮ ಮನಿ ನಡ್ಲಿಕ್ಕಂತ ತಾಳ್ ಬಿಡ್ಕರ್ ಕರ್ಕೊಂಡ್ ಹೋಗೋಣ ಅವ್ರ.
ಯಾವಾದಕರ ಹಚ್ಚದ್ರಿ.
ಹಂಗ ಹಿಂಗ ಎಲ್ಲರೂ ಹಾಡ್ತಾರ, ಹಾಡಕ್ಕೇನು ಬ್ಯಾಡ ಅನ್ನಲ್ಲ.
ಹಾ.
ಇಂಗಳೇಶ್ವರದ ಜಕ್ಕಣ ಮಾಸ್ತರ್ ಒಳ್ಳೆ ಅನುಭವ, ಒಂದು ಕನ್ನಡ ಶಾಲೆ ಶಿಕ್ಷಕರಾಗಿ ರಿಟೈರ್ಡ್ ಆಗ್ಯಾರ. ಈಗ ನಮ್ಮ ಡೊಳ್ಳಿನ ಹಾಡಿಕೆ ಕಲಾ ಸಂಘದ ಒಂದು ಅಧ್ಯಕ್ಷರವರು.
ಹೌದಿಪ್ಪ. ಹೌದು ಹೌದು.
ಅವ್ರ ಬಾಯಿಲಿ ಹೆಂಗಪ್ಪ ಅಂತ ಕೇಳಿದ್ರ, ಇಂಗಳೇಶ್ವರದ ಜಕ್ಕಣ್ಣ ಮಾಸ್ತರ ಮಾತು ಮೃದುವ ಅರಟ್ಯಾಳ ಕಲ್ಮೇಶಗಂದಾರೋ ಮಿಡಿನಾಗರ ಹಾವ.
ಹೆಂಗ್ರಿಪ್ಪ? ಹಾ ಹಾ.
ಇಂಗಳೇಶ್ವರದ ಜಕ್ಕಣ್ಣ ಮಾಸ್ತರ ಮಾತು ಮೃದುವ ಅರಟ್ಯಾಳ ಕಲ್ಮೇಶಗಂದಾರೋ ಮಿಡಿನಾಗರ ಹಾವ.
ಹೌದಿಪ್ಪ.
ಏನಪ್ಪ ಅಂತ ಕೇಳಿದ್ರ, ಹಾಲು ಮತದ ಮಾಳಿಂಗರಾಯನ ಮಠಮನಿ ಮೇಳಗಳಿಗೆಲ್ಲ ಹುಲಜಂತಿ ಅಡಿವೆಪ್ಪ ಮಾರಾಯನೇ ಗುರುವ.
ಏನೈತಿ ತರ? ಹೌದಾ?
ಹಾಲು ಮತದ ಮಾಳಿಂಗರಾಯನ ಮಠಮನಿ ಮೇಳಗಳಿಗೆ ಹುಲಜಂತಿ ಅಡಿವೆಪ್ಪ ಮಾರಾಯನೇ ಗುರುವ.
ಹಾ ಹಾ.
ಶಿವಪಾರ್ವತಿಯರು ಕೂತು ಮಾತಾಡ್ದಂಗ ಹಾಲು ಮತದ ಇತಿಹಾಸ ಹಾಡಿ ಹೊಗಳಿ ಪುರಾಣ ಬರೆದ ಮುತ್ಯಾಲೋಣಿ ಸದಾಶಿವ.
ಹೌದು ಹೌದು.
ಇಂಥ ಜ್ಞಾನಿಗಳಾಗಿ ಹೋಗ್ಯಾರ. ಮಾತು ಹೇಳ್ತಾರ ಅವ್ರು ಎಷ್ಟು ಚಂದ. ಇಂಗಳೇಶ್ವರದ ಜಕ್ಕಣ್ಣ ಗುರುಗಳವರು, ಬಡತನ ಕಂಜಿ ಬಾವಿ ಜಿಗಿದರೆ ಬಾವಿಯಲ್ಲಿ ಬಡತನ ಹಿಂಗುವುದೇ, ಮರ್ಯಾದಿ ಗಂಜಿ ವಿಷ ಕುಡಿದರೆ ಆಸ್ಪತ್ರೆಯಲ್ಲಿ ಡಾಕ್ಟರ್ ನಿನ್ನ ಹೆಣ ಹರಿಯುವಾಗ ಹೋದ ಮರ್ಯಾದೆ ಮರಳು ಬರುವುದೇ.
ಏನ್ ಹೇಳ್ತಾರಿಪ್ಪ? ಹಾ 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 ಹೌದು ಹೌದು ಹೌದು
ಆತ್ಮಹತ್ಯೆ ಮಾಡಿಕೊಳ್ಳುವುದು ಹೇಡಿ ಜನರ ಹೀನ ಕೆಲಸವೆಂದ ನಮ್ಮ ಕುಮಾರ ಕಕ್ಕಯ್ಯ ಅಂತ ಹೇಳ್ತಾರ.
ಹೌದು. ಯಾಕೆ ಹೇಳಿದ್ರಿಪ್ಪ ಈ ಮಾತ?
ಇದು ಎಲ್ಲರ ಪ್ರಪಂಚದೊಳಗ ಕಷ್ಟ ನಷ್ಟಗಳ ಬರ್ತಾವ.
ಹಾ ಹಾ
ನಮಗ ಬಡತನ ಬಾಳದ, ನಮಗ ಏನೋ ದುಡ್ಕೊಂಡು ತಿನ್ಲಿಕ್ಕಂದ್ರ ಹೊಟ್ಟೆ ತುಂಬಂಗಿಲ್ಲ ನಮ್ಮದು. ನನ್ನ ಹೆಂಡತಿ ದಗದಕ್ ಹೋಗ್ಲಿಕ್ಕಂದ್ರ ನನ್ನ ಮನಿ ನಡೆಯಂಗಿಲ್ಲ ಅಂತ ಹೇಳಿ ನೀನು ಏನಾರು ಹೋಗಿ ಬಾವಿ ಜಿಗಿದೆಪ್ಪ ಅಂತಂದ್ರೆ ನೀನು ಬಡತನ ಏನಾರು ದೂರ ಆಗಂಗದೇನು?
ಹೌದು ಹೌದು. ಅದೇ ಹಂಗ ಹಾಕ್ತೀರಿಪ್ಪ.
ಆಗಂಗಿಲ್ಲ.
ಹಾ ಹಾ
ಹಂಗ ಇವತ್ತಿನ ದಿವಸ ಏನಪ್ಪಾ ಅಂತ ಕೇಳಿದ್ರ, ನಮ್ಮ ಊರಾಗ ನನ್ನ ಮರ್ಯಾದೆ ಹೋಗ್ಯದ, ನನ್ನ ಕೇರ್ಯಾಗ ನನ್ನ ಮರ್ಯಾದೆ ಹೋಗ್ಯದ, ನನ್ನ ಸಂಬಂಧಿಕರ ಬಲ್ಲಿ ನನ್ನ ಮರ್ಯಾದೆ ಹೋಗ್ಯದ, ನಮ್ಮ ಅಣ್ಣತಮ್ಮರ ಬಲ್ಯಾಕ ನನ್ನ ಮರ್ಯಾದೆ ಹೋಗ್ಯದ ಅಂತ ಹೇಳಿ ತಿಳ್ಕೊಂಡು ನೀನು ಇಸಾ ಕುಡ್ದೆಪ್ಪ ಅಂತಂದ್ರೆ ಹೋಗಿದ ಮರ್ಯಾದೆ ಹೊಳ್ಳಿ ಬರ್ತದೇನು?
ಏನೈತ್ರಿಪ್ಪ? ಹೌದು ಹೌದು. ಬರಂಗಿಲ್ಲಪ್ಪ, ಬರಂಗಿಲ್ಲ.
ಬರಂಗಿಲ್ಲ.
ಹೌದಾ?
ಹಂಗ ಸಮಸ್ಯೆಗಳು ಮನುಷ್ಯಗ ಬರ್ಲಾರ್ದೆ ಮರಗಿಡಗ ಬರೋದಿಲ್ಲ.
ಹೌದು
ಸಮಸ್ಯೆಗಳಿಗೂ ನಮ್ಗ ನಿಮ್ಗ ಬರ್ತಾವ. ಸಮಸ್ಯೆಗಳನ್ನ ಇರ್ಬೇಕು, ಇದ್ದು ಜಯಿಸಬೇಕು.
ಹೌದಪ್ಪ.
ಯಾಕೆ ಈ ಮಾತು ಹೇಳಕತ್ತೀನಿ? ಬರೇ ಪೀಟಿಕಿ
ಹೋ ಹಾ
ಮಾತಾಡ್ಬೇಡ್ರಿ ಅಣ್ಣ,
ಸ್ವಲ್ಪ ಶಾಂತಾರಪ್ಪ, ಹಿಂಗ್ಯಾಕೆ ಗಡಬ್ದಿ?
ಬರೇ ನಗಸೋಕೆ ನೀವು ಮರು ಬೀಳ್ಬೇಡ್ರಿ.
ಹಾ
ಅದು ಸುಮ್ಮ ಊಟದಾಗ ಉಪ್ಪಿನಕಾಯಿ ಏನ್ ಸ್ವಲ್ಪ ನಾ ಓವರ್ ಆಕ್ಟಿಂಗ್ ಮಾಡೀನಿ, ಬರಕ್ಕೇನಿಲ್ಲ, ಸ್ವಲ್ಪ ಚಲೋನ ಮಾತಾಡ್ತೀನಿ, ನಾ ಕೇಳಿಸ್ಕೋರಿ.
ಹೌದ್
ಇದು ನೀವು ನಕ್ರೆ ಇದ್ರಲ್ಲಿ ಬಿಡಿ ನಡೀತದ. ಅವಾಗ ಏನಾಗ್ಯದಪ್ಪ ಅಂತ ಕೇಳಿದ್ರ, ಗಂಡಿದ್ದವ್ ಹೊಲಕ್ಕ ಗಳೆ ಹೊಡಿಲಿಕ್ಕೆ ಹೋಗ್ತಿದ್ದ, ಹೆಂಡತಿದ್ದಕ್ಕಿ ಮನಿಯೊಳಗ ಬಾಂಡ್ಯ ತಿಕ್ತಿದ್ರು.
ಬರ್ರ. ಹೌದು
ದಿನಂ ಪ್ರತಿನಿತ್ಯ ಇವರು ಸಂಸಾರ ನಡೀತಿತ್ತು, ಇವರು ಪ್ರಪಂಚ ನಡೀತಿತ್ತು.
ಹೌದಿಪ್ಪ.
ಒಬ್ಬ ಕುರುಸಲೆ ಗಂಡ ತ್ವಾಳ ಕೂತಂಗ ಅವ್ರ ಮನಿ ಕಟ್ಟಿ ಕೂತಿದ್ದ. ಯಾರು?
ಯಾರಿಪ್ಪ?
ಅಮ್ಮಗಣ ಒಬ್ಬ ಕುರ್ಸಲೆ ಅವ್ರ ಮನಿ ಕಟ್ಟಿಗೆ ಕೂತಿದ್ದ.
ಹಾ ಹಾ
ಅವ್ರ ಮನಿ ಕಟ್ಟಿ ಕೂತಲ್ಲೇ ಈ ಹೆಣ್ಮಗಳಿಗೆ ಜಿಟ್ಟುಸು ನೋಡೋದು, ಒಳಗ್ ಹೋಗಕರ ಬರಕರ ಕಣ್ಣಿಗೆ ಕಣ್ಣಿಟ್ಟು ನೋಡೋದು ಮಾಡ್ತಿದ್ದ. ಪಾಪ ಬಡವ್ರ ಮನಿ ಹೆಣ್ಮಗಳು ಮಾಡ್ಕೊಂಡ್ ತಿನ್ಬೇಕಂತ ಹೇಳಿ ಗಂಡನ ಮನೆಗೆ ಬಂದಿ ನೀವು ಯಾರೇನ ದಿನಂಪ್ರತಿನಿತ್ಯ ನಮ್ಮ ಮನಿ ಕಟ್ಟಿಗೆ ಕುಂದಿರ್ತಾನ, ನಮ್ಗೆ ಜಿಟ್ಟಿಸಿ ನೋಡ್ತಾನ.
ಹೌದು ಹೌದು ಹೌದಿಪ್ಪ ಹೌದು.
ಯಾರಿಗೆ ಹೇಳ್ಕೊಳ, ಗಂಡಿಗೆ ಹೇಳಿದ್ರ ಗಂಡ ಮೊದಲೇ ತಿರ್ಸೆಟ್ಟದನ ಬಾರ್ಕೊಲ್ ತಂದು ಲಗಾಸ್ತಾನ.
ಹಾ, ಯಾರಿಗೆ ಹೇಳಬೇಕು?
ಯವ್ವ ತಾಯಿ ಮಿಣಜಿಕವ್ವ ಇಂಥದ ಯಾಕೆ ನನಗೆ ಪರೀಕ್ಷೆ ಮಾಡ್ಲಕತ್ತೆ ಅಂತ ಹೇಳಿ ಹೆಣ್ಮಗಳು ಮನಸ್ಸಿನಾಗೆ ಮರಗುತ್ತಿದ್ದಳು.
ಹೌದು ಹೌದಿಪ್ಪ ಹೌದು.
ಇವ ದಿನಂಪ್ರತಿನಿತ್ಯ ಗಂಡ ಹೊಲಕ್ಕೆ ಹೋದಂದ್ರೆ ಈ ಹೆಣ್ಮಗಳ ಮನಿ ಕಟ್ಟಿಗೆ ಬರವ, ಕುಂದ್ರವ, ನೋಡವ, ಎದ್ದು ಹೋಗ, ಹಿಂಗೆ ಮಾಡ್ತಿದ್ದ ಮಗನ.
ಹಾ ಹೌದ್ ಹೌದು, ಹಿಂಗೆ ಮಾಡ್ತಿದ್ರಿಪ್ಪ.
ಹಿಂಗ ಮಾಡ್ತಿರ್ಬೇಕಾದ್ರೆ ಏನಾಯ್ತಪ್ಪ ಅಂತ ಕೇಳಿದ್ರ,
ಏನಾಯ್ತು ಒಂದಾನೊಂದ್ ದಿವಸ?
ನಾ ಇನ್ನಮ್ಮ ಅವ್ರ ಹಾಡಕರ್ ಮಾತಾಡ್ತೀನಿ, ನೀವು ತಲೆ ಕೆಡಿಸ್ಕೊಬಿಡ್ರಿ ನಮ್ಮೂರದ.
ಹೌದು ಹೌದು.
ಅವಾಗ ಏನಾಯ್ತಪ್ಪ ಅಂತ ಕೇಳಿದ್ರ,
ಏನಾಯ್ತ್ರಿಪ್ಪ?
ಆ ಹೆಣ್ಮಗಳು ಏನ್ ಮಾಡಿದಳು, ಇಂಥ ಯಾಳ್ಯಾರ ಯಾಕೆ ತಂದೆವ್ವ ತಾಯಿ ಅಂತ ಹೇಳಿ ಮನಸ್ಸಿನೊಳಗತ್ತಿದ್ದಳು. ಗಂಡರ ಹೊಲಕ್ ಹೋಗವ.
ಹೌದು ಹೌದು.
ಒಂದ್ ದಿವ್ಸ ಗಂಡ ಹಿಂಗ ಹೊಲದಿಂದ ಹಾದಿ ಕೂಡಿ ಬರ್ಲಾಕತ್ತಿದ, ಇವ ಇದ್ರಿ ಕೂತಿದಲ್ಲ ಮನಿ ಕಟ್ಟಿಯಾಗಿ ಬರ್ಲಾಕ.
ಹೌದಿಪ್ಪ.
ಆ ಹೆಣ್ಮಗಳ ಒಂದು ಸೀರೆ ಒಗೆದು ಬಿಟ್ಟ.
ಹೌದು, ಕುರ್ಸಾಲ.
ಮೊದಲೇ ಗಂಡ ತಿರ್ಸೆಟ್ಟಿದ್ದ, ಈಗ ಸೀರಿ ಬಿದ್ದದಂದ್ರ ಸಿಕ್ತಂದ್ರ ಗಂಡ ಹೊಡಿತಾನಂತ ತಗೊಂಡು ಸೀರಿ ಸೆರಗನಾಗ ತುರ್ಕೋತಿದಳು. ಗಂಡ ನೋಡೇ ಬಿಟ್ಟ.
ಕಣ್ಣಿಗೆ ಬಿತ್ರಿಪ್ಪ.
ಗಂಡ ನೋಡೇ ಬಿಟ್ಟ. ಯಾರು ಕೊಟ್ಟರ ಸೀರಿ ಎಲ್ಲಿದದ ತಂದ ಕೂಡ್ಲೇನೆ ಹೆಣ್ಮಗಳ ಬಾಯನ ಮಾತು ಬರಲು ಕೈಕಾಲು ಓಡಲಾಗಿ ಏನ್ ಹೇಳ್ಬೇಕು, ಹೇಳಿಕಂದ್ರ ನನ್ನ ಗಂಡ ನನಗೆ ಹೊಡಿತಾನಂತ ತಿಳ್ಕೊಂಡು ಹೆಣ್ಮಗಳು ಒಂದು ಮಾತು ಹೇಳಿದಳ ಅಮ್ಮಗೆ.
ಹೌದು. ಏನಂತ ಹೇಳ್ತಾಳಪ್ಪ ಮಾತ?
ಏನ್ ಹೇಳಿದಳಪ್ಪ ಅಂತ ಕೇಳಿದ್ರೆ, ಇದು ನಮ್ಮ ಅಕ್ಕ ಕೊಟ್ಟ ಕಳಿಸ್ಯಾಳ್ರಿ ಅಂದ್ಬಿಟ್ರು.
ಹೌದು, ಅಕ್ಕನ ಹೆಸರು ಹೇಳಿದಳು.
ಅವಾಗ ಗಂಡ ಇಟ್ಟು ಚಂದ ಹಿಡ್ಕೊತಾನೆ ಹೆಣ್ಮಗಳಿಗೆ ಮಾತನಾಗ, ನಮ್ಮ ಮೌಗಳು ತಾವು ಏನಾರ ಹೇಳಕ್ ಹೋಗಿ ಏನಾರ ಅಪ್ಪಗಳ ಕೈ ಒಳಗೆ ಸಿಕ್ಕೊಳಕ್ ಹೋಗ್ಬೇಡ್ರಿ.
ಹೌದು ಹೌದು, ಹಿಂಗ್ ಮಾಡಬೇಡ್ರಿಪ್ಪ.
ಹೆಣ್ಮಗಳು ಏನಂದಳು, ನಮ್ಮ ಅಕ್ಕ ಕೊಟ್ಟಾಳ ಸೀರೆ ಅಂದ್ಬಿಟ್ಳು. ಗಂಡ ಇದ್ದವ ಮಾತನಾಗ ಹಿಡ್ಕೊಂಡ್ಬಿಟ್ಟ.
ಹಾ ಹಾ
ಅಲ್ಲ, ನಾನು ಪರದೇಶಿದೀನಿ, ನೀನು ಪರದೇಶಿದಿ, ನಾವ್ ಇಬ್ರು ಕೂಡಿ ಗುಡಿಯಾಗ ಲಗ್ನ ಆಗಿವಿ, ನಿನಗ ಯಾರು ಇಲ್ಲ ಅಂತ ಹೇಳಿದಿ, ಇವತ್ತು ನಿಮ್ಮ ಅಕ್ಕ ಕೊಟ್ಟಾಳಂದ್ರೆ ಯಾವ ಊರಾಗದಾಳ ನಡಿ
ಹೌದು. ಎಲ್ಲ ನಿಮ್ಮ ಅಕ್ಕ?
ನಡಿ,
ಹಾ, ಹೋಗು ನೀಗೆ.
ನಿಮ್ಮ ಅಕ್ಕ ಯಾವ ಊರಾಗದಾಳ ನಡಿ. ಆಕಿಗೆ ಹೋಗೋದಿಲ್ಲ, ಹೋಗೋ ತನಕ ಬಿಡ್ಲಕ್ಕ ತಯಾರಿಲ್ಲ. ಗಂಡ ಇದ್ದವ ಅಂದ, ತಗೋ ಸೀರಿ ಕೈಯಾಗ ನಡಿ ನನ್ನ ತಡ್ರಿ ಬುತ್ತಿ ಕಟ್ಕೋತೀನಿ ಅಂದ್ ಒಂದ್ ತಿಳಿ ಅಂದ್ರೆ ಹೆಣ್ಮಗಳಿಗೆ ನೂರು ತಿಳಿಕತ್ತು.
ಹೌದು ಹೌದು, ಹಿಡ್ಕೋ ನಡಿ. ಹೌದು ಹೌದು, ಏನ್ ಮಾಡ್ತಾಳ ಅವಾಗ?
ಹಿಂಗ ಒಗದಾನಂದ್ರ ಈಕಿಗೆ ಜೀವ ಹೊಡಿತಾನ, ಕೈನನ ಹಾಂಟೆ ಮನೆ ಮುಂದೆ ಕೂತವನಿಗೂ ಜೀವ ಹೊಡಿತಾನ.
ಹಾ, ಹೌದು ಹೌದು,
ಈಗ ನಾ ಏನ್ ಮಾಡ್ಬೇಕು ದೇವ್ರೆ, ಎಂತ ಯಾಳೆ ತಂದಳು ಮಿಣಜಿಕಮ್ಮ ಕಲಬುರಗಿ ಶರಣ ಬಸಪ್ಪತ್ತೆ ಹೆಣ್ಮಗಳು ಮನಸ್ಸಿನಾಗ ವಿಚಾರ ಮಾಡಿ ಬುತ್ತಿ ಕಟ್ಟುಕೊಂಡು ಏನ್ ಮಾಡಿದಳಪ್ಪ ಅಂತ ಕೇಳಿದ್ರ, ಯಾವಾಗ ಈಗೆಲ್ಲ ಬಸ್ ಆಗ್ಯಾವ, ಅವಾಗ ಬಸ್ ಗಾಡಿಗಳು ಇರ್ಲಿಲ್ಲ.
ವಿಚಾರ ಮಾಡಿ ಇದ್ದಿಲ್ರಿಪ್ಪ ಅವಾಗ.
ಬರ್ರಿ ನಮ್ಮ ಅಕ್ಕನ ಊರಿಗೆ ತೋರಿಸ್ತೀನಿ ಅಂತೇಳಿ ಹೆಣ್ಮಗಳು ಮುಂದ, ಇವ ಹೆಗಲ ಮ್ಯಾಗ ಬಾರ್ಕಲ್ ಹಾಕೊಂಡು ಹಿಂದ.
ಹೌದು, ಹಿಂದೆ ಬೆನ್ ಹತ್ತಿದ್ರಿಪ್ಪ.
ಹೆಣ್ಮಗಳಿಗೆ ಒಂದು ತಿಳಿಯನ ನೂರು ತಿಳಿಲಿಕ್ಕತ್ತು. ಮನಸ್ಸಿನೊಳಗೆ ಭಗವಂತ ಕೇಳ್ಕೊತಾಳ, ಯಪ್ಪ ಕಲಬುರಗಿ ಶರಣ ಬಸಪ್ಪ ನನಗೆ ಎಂತ ಎಳೆ ತಂದೆವು, ಯಪ್ಪ ಭಗವಂತ ನನಗೆ ಎಂತ ಎಳೆ ತಂದಿ, ಎಂತ ಪರೀಕ್ಷೆ ಮಾಡ್ಲಕತ್ತಿ, ನಾ ಹೋಗಾಕರ ನನ್ನ ಮ್ಯಾಗ ಸಿಡಿಲ್ ಕಟ್ಟನೆ ಕಡದ ಬೀಳ್, ನಾ ಇಲ್ಲೇ ಸಾಯ್ಬಾರ್ದ.
ಏನಂತ ಕೇಳ್ತಾಳಪ್ಪ? ಹೌದು ಹೌದು, ಹಾ ಹಾ, ಇಲ್ಲೇ ಯಾಕೆ ಹೋಗ್ಬಾರ್ದು?
ಯಪ್ಪ ಆದಿಶೇಷ ನಾಗೇಶ ನೀನು ಇದ್ರಿಗೆ ಬಾರೋ, ನಿನಗೆ ತೆಕ್ಕೇರಿ ಬಿಡದು ನಾನು ಸತ್ತು ಹೋಗ್ತೀನಿ.
ಹೌದು ಹೌದು
ಯಪ್ಪ ಭಗವಂತ ನನ್ನ ಗಂಡಗೆ ನೀವು ಮುಂದೆ ನಡ್ರಿ ಅಂದ್ರೆ ಹಿಂದೆ ನಾ ಹೋಗಿ ಹಾಳ ಮಾಯರಿ ಬೀಳತ್ತೆ ತಿಳ್ಕೊಂಡು ಹೆಣ್ಮಗಳು ಮನಸ್ಸಿನಾಗ ವಿಚಾರ ಮಾಡ್ತಿದ್ರು.
ಹೌದು
ಹಿಂಗ ಮಾಡ್ಕೋತ ಹೋಗ್ಬೇಕಾದ್ರ ನಮ್ಮ ಅವ್ವಗಳು ಭಾಳ ಶೆಣೆ ಇರ್ತಾರ. ಕಟ್ಟಿ ಮ್ಯಾಗ ಕೂತ್ ಮಾತಾಡಕರ ಒಂದೊಂದು ಮಾತು ಅವು ಕಷ್ಟ ಕಾಲದಾಗ ನೆನಪಾತಿರ್ತಾರ.
ಹೌದು ಹೌದು, ಆಗ್ತಾವ್ರಿಪ್ಪ.
ಅವಾಗ ಒಂದು ಮುದುಕಿ ಹೇಳಿತು, ನಿನ್ನ ಕಷ್ಟ ಕಾಲ ಬತ್ತಪ್ಪ ಅಂತಂದ್ರೆ ಇಂಥ ಊರಾಗ ಹೋಗು, ಅಂತ ಊರಾಗ ಒಬ್ಬಾಕಿ ಹೆಣ್ಮಗಳದಾಳ ಚಿಕ್ಲೂರ್ ಅಂತ ಹೇಳಿ ತಿಳ್ಕೊಂಡು, ಆ ಹೆಣ್ಮಗಳು ನಿನ್ನ ಮುಖ ನೋಡಿದ್ರೆ ಇಂಥದೇ ಆದತ್ ಹೇಳಿ ಒಂದು ಸತ್ಯ ಮಾತು ಹೇಳ್ತಾಳಕಿ.
ಏ ಹಾ,
ಹಂತಕ್ಕೆದಾಳ, ಭಾಳ ಶಾಣೆ ಅದಳ, ಮುಖ ನೋಡಿದ್ರೆ ನಿನ್ನ ಕಷ್ಟ ಹಿಂಗೆ ಅದ ಹೇಳಿ ಅರ್ಥ ಮಾಡ್ಕೋತಾಳ, ನೀ ಹೋಗತ್ ಹೇಳಿ ಕಟ್ಟಿ ಮ್ಯಾಗ ಕೂತಕ್ಕರ ಮುದುಕಿ ಹೆಣ್ಮಗಳಿಗೆ ಹೇಳಿದ ನೆನಪಿತ್ತು.
ಹೌದ್ ಹೌದು ಹೌದಪ್ಪ, ಹೌದು
ಅವಾಗ ಈ ಹೆಣ್ಮಗಳು ಇದು ಮಾತು ಥಟ್ಟತ್ ನೆನಪಿಗೆ ಬರನ ಹಾಲು ಕುಡ್ದ ಹಿಗ್ಗಾಯ್ತು. ನನ್ನಪ್ಪ ಕಲಬುರಗಿ ಶರಣ ಬಸಪ್ಪ ನನ್ನ ಮ್ಯಾಲ ಅದಾನತ್ ಹೇಳಿ ತಿಳ್ಕೊಂಡು ಹೆಣ್ಮಗಳು ಗಟ್ಟಿ ಧೈರ್ಯ ಮಾಡಿ, ಯಾಕೆ ಅಂಜ್ತೀರಿ ಬರ್ರಿ ನಮ್ಮ ಅಕ್ಕಗೆ ತೋರಿಸ್ತೀನಿ ಅಂತ ಹೇಳಿ ತಿಳ್ಕೊಂಡು ಹಿಂಗ್ತಾ ಮಿಣಜಿಕಮ್ಮ ತಾಯಿ ಅಂತ ಕಟ್ಟಿ ಮ್ಯಾಗ ಆ ಚಿಕ್ಲೂರು ಗೌಡ್ತಿ ಕೂತಿದ್ರು.
ಹೌದು ಹೌದು, ಏನ್ ಮಾಡಿದಳು? ಹೌದಪ್ಪ ಹೌದು,
ಈಕಿ ಹೆಣ್ಮಗಳು ಹೋಗ್ತಾಳ, ಹೋಗಿ ಈಕಿನ ಕಷ್ಟ ಹೇಳ್ಬೇಕಲ್ಲ, ಆಕಿಗೆ ಡೈರೆಕ್ಟ್ ಆಕಿನೇ ಬಾ ಅಲ್ಲಕ್ಕ ಬರಲ್ಲ.
ಹೇಳ್ಬೇಕಲ್ರಿಪ್ಪ ಬಾಯಿಲಿ.
ಹೆಣ್ಮಗಳು ಗಂಡ ಹಿಂದೆ ಬಾರ್ಕೊಲತ್ತೊಂದು ಹೊಂಟಾನೆ, ಈಕಿ ಮುಂದೆ ಹೊಂಟಾಳ. ಆ ಅಕ್ಕಿ ಚಿಕ್ಲೂರು ಗೌಡ್ತಿ ಕಟ್ಟಿ ಮ್ಯಾಗ ಕೂತಾಳ, ಎಡಕ ಬಲಕ ಜನ ನೆರೆದು ಬಿಟ್ಟದ.
ಹಾ ಹಾ ಹಾ.
ಹೆಣ್ಮಗಳು ಇಲ್ಲಿದೆ ಕೈ ಮಾಡಿ ದುಃಖ ಹೋಗಿ ಒಮ್ಮೆ ಕಣ್ಣೀರ ಆನಂದ ಬಾಷ್ಪ ಬರ್ಲಕತ್ತದ.
ಹೌದು ಹೌದು.
ಅಕ್ಕ ಬಾರ ಚಿಕ್ಲೂರ ಗೌಡ್ತಿ ಬಾರ, ಅಕ್ಕ ಬಾರ ಚಿಕ್ಲೂರ ಗೌಡ್ತಿ ಬಾರ, ಚಿಕ್ಕ ವಯಸ್ಸದಾಗೆ ನಂದು ಒಗತಾನ ಹರಿತದ ಕೈ ಬಾರ ಅಂದಳು.
ಹಾ ಹಾ.
ಹೆಣ್ಮಗಳು ಒಂದೇ ಮಾತಿಗೆ ಗೌಡ್ತಿ ತಿಳ್ಕೊಂಡು ಬಾರ್ದು ಬಿಟ್ಳು.
ಹೌದು, ಏನ್ ಮಾಡ್ದಾರ ಗೌಡ್ತಿವಾಗ?
ತಂಗಿ ಬಾರ ನಿಂಗನೂರ ಗೌಡ್ತಿ ಬಾರ, ತಂಗಿ ಬಾರ ನಿಂಗನೂರ ಗೌಡ್ತಿ ಬಾರ, ಪಪ್ಪಳ ಪಪ್ಪಳ ಸೀರೆ ಲಿಂಗದಾಗಿಟ್ಟ ಕಳವಿದ್ದೆ, ಹುಟ್ಟಿದೆ ಏನು ತೊಟ್ಟಿದೆ, ಒಗದ ನೆಲಗಣಿಗೆ ಹಾಕಿದ್ದೆ ಅಂತ ಕೇಳ್ದ.
ಹಾ ಹಾ. ಹೌದು ಹೌದು ಹೌದಾ.
ಯಾರು ನೋಡು
ಹಡೆ ಹಡೆ. ಏ
ಹೇಳೇನೇನ್ರಿ ಇವ ಇಂಥವು? ಅಬಾ ಅಬಾ ಏನ್ರ ಧ್ವನಿನೇ ಇಲ್ಲ ಅಣ್ಣ ತಮ್ಮರು.
ಅಳದೊಂದೇ ಮಾಡ್ತಾನೆ ಇವ. ಎಂತಾವ್ ಬರ್ಲಿ
ಬರ್ರಿ ಚಟ್ಟಿ ಜಾತ್ರೆ ಕುವಿದ್ರ ಯಾಕ್ರಿ ನಿಮ್ಮ ನೆಲಗಣಿಗೆ ತೂಗ್ಯಾಕ್ ಬಿಡ್ತೀವಿ ನಾವು.
ಗುಡ್ಡಕ್ಕ. ಹಾ ಹಾ.
ಚಂದ ಮಾಡ್ಬೇಕು ಭಗವಂತನ ಸೇವಾ. ಇವತ್ತಿನ ದಿವಸ ತಾವೆಲ್ಲ ತಾಯಿ ತಂದೆಯರು ಗುರು ಹಿರಿಯರು ಕೂತು ಕೇಳಿರಿ.
ಹೌದು
ಇವತ್ತು ನನ್ನ ಜೀವನದಾಗ ನಾ ಡೊಳ್ಳಿನ ಹಾಡಿಕೆಗೆ ಎಂದೂ ಸೊಡ್ಡು ಹೊಡೆದಿಲ್ಲ, ಇವತ್ತೇ ಹೊಡೆದೀನಿ. ಯಾರು ಅದನ್ನ ಅನ್ಯತೆ ಭಾವಿಸ್ಬಾರ್ದು. ತಮ್ಮೆಲ್ಲರಿಗೆ ಕಣ್ಣ ನಿದ್ದೆ ಹೋಲಿ ಭಗವಂತನ ಸೇವಾ ತಾಯಿ ಚಾತ್ರಿ ಚಂದ ಮಾಡ್ಬೇಕಾಗ್ಯದ ಅಂತ ಹೇಳಿ ಒಂದು ಅಪೇಕ್ಷೆ ವಿಷಯ ಇಟ್ಟಿದ್ವಿ ನಾವು. ಭಕ್ತಿ ಅನ್ನತಕ್ಕಂಥದ್ದು ಅವ್ರು ಹಿಡ್ಕೊಂಡಾರ, ಶಕ್ತಿ ಅನ್ನತಕ್ಕಂಥದ್ದು ನಮಗೆ ಬಿಟ್ಟಾರ.
ಹೌದು ಹೌದಪ್ಪ ಹೌದು.
ಯಾಕಪ್ಪ ಅಂತ ಕೇಳಿದ್ರ,
ಯಾಕ್ರಿಪ್ಪ?
ಮಂಡಿ ಮಾಸಿದಡೆ ಮಜ್ಜನ ಕಿಕ್ಕುವರು.
ಏನೋ?
ಬಾಬಾ
ಹಾ ಕೇಳ್ರಿಪ್ಪ.
ನೀ ಹೋಗ್ಬೇಡಪ್ಪ, ನಿನ್ನ ಕಾಲ್ ಬೀಳ್ತೀನಿ ನಾ ಇಲ್ಲಿದೆ.
ಹಾ ಹಾ, ಇಲ್ಲಿದೆಯಪ್ಪ ನಿಮ್ಗ.
ಯಪ್ಪ ಹೊಂಟ ಬಾಬಾ
ಬಾಬಾ ಹೊಂಟ್ರಿ, ಬಾಬಾ ಕರ್ಲಿಗತ್ತಾಳ ಹೊಂಟ್ರಿ.
ಹೋಗ್ಬೇಡ್ರಿ. ಏನಪ್ಪ ಅಂತ ಕೇಳಿದ್ರ, ಶರಣ ಬಸಪ್ಪನ ಗುಡಿ ನೋಡ್ಬೇಕಾದ್ರ ಕಲಬುರಗಿಗೆ ಹೋಗ್ಬೇಕು, ಆಯಿ ಗುಡಿ ನೋಡ್ಬೇಕಾದ್ರೆ ಇಲ್ಲಿ ಬರ್ಬೇಕು, ಹಾಡ್ಕಿ ಕೇಳ್ಬೇಕಾದ್ರ ಆಯಿ ಗುಡಿ ಕಡೆ ಬರ್ಬೇಕು.
ಹಾ ಹಾ.
ನೀವು ದಿವಸ ಮಕ್ಕಳದಾದ ಏಳದಾದ ತಾಯಿ ಬಲ್ಯಾಕ ಈಗ ಮಿಣಜಿಕಮ್ಮ ಈಗ ಶರಣ ಬಸಪ್ಪ ಅಂದ್ರೆ ಮುಪ್ಪಿನ ಕಾಲಕ್ಕಲ್ಲಕ್ಕ ಬರ್ತದ.
ಹೌದು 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 ಹೌದಿಪ್ಪ.
ನೀವು ನಾಳೆ ಜೀವ ಹೋಗಕ್ಕಾರ ಮಕ್ಕಳನ್ನು ನೀರ್ ಹಾಕಂಗಿಲ್ಲ, ಹೆಂಡತಿನೂ ನೋಡಂಗಿಲ್ಲ, ಎಂದರೆ ಕಣ್ಣು ಮುಚ್ಕೋತದ ಯವ್ವ ಮುದುಕ ಆತರ.
ಏನೂ ಗೊತ್ತೇ ಇರ್ಲಿಲ್ಲ ಅವಾಗ.
ಯವ್ವ ಯಾಕ ಎಟ್ರ ಸೊರಗಿದೆ ತಿಳಿಕಿ ಇನ್ನೊಬ್ಯಾಕ ಹೆಣ್ಮಗಳು ಹತ್ತಿರ್ತಾಳ, ಏನ್ ಮಾಡೋದೇವ ಹ್ಯಾಂಟೇನ ಮುದುಕ ಊಟಿ ಹೋಗಲಾಗ್ಯದ,
ಏ ಹೌದು ಯಪ್ಪ, ಹೌದಾ.
ಸತ್ತರ ಸಾಯಲಾಗ್ಯದ ಪೀಡ ಹಿಂಗ. ಅದಕ್ಕೆ ನೀವು ಚಂದಾಗಿ ಮುತ್ಯಾಗ ಆಯಿಗೆ ನೆನ್ಕೊಂಡ್ರೆ ನಿಮ್ಮ ಸಂಸಾರ ನೆಟ್ಟಗಿರ್ತಾವ, ಎಲ್ಲಾ ಆನಂದ ಆಗ್ತದ, ಎಲ್ಲಾ ಚಂದ ಇರ್ತದ.
ಎಲ್ಲಾ ಚಂದ ಇರ್ತದಪ್ಪ. ಹಾ
ನಮ್ಮ ಶಕ್ತಿನೇ ಹೆಂಗ ಹೆಚ್ಚಿಗೆ ಆಗ್ಯದ ಜಗತ್ತಿನೊಳಗ ಮಾತು ಹೇಳುದದ.
ಹೌದು.
ಮಂಡೆ ಮಾಸಿದಡೆ ಮಜ್ಜನ ಕಿಕ್ಕುವರು, ಬಟ್ಟೆ ಮಾಸಿದಡೆ ಮಡಿವಾಳನಿಗಿಕ್ಕುವರು.
ಹಾ ಹಾ. ಹೌದು.
ಮಂಡೆ ಮಾಸಿದಡೆ ಮಜ್ಜನ ಕಿಕ್ಕುವರು, ಬಟ್ಟೆ ಮಾಸಿದಡೆ ಮಡಿವಾಳನಿಗಿಕ್ಕುವರು, ಮನ ಮಾಸಿದಡೆ ನಮ್ಮ ಕೂಡಲ ಸಂಗನ ಶರಣರ ಬಲ್ಯಾಕ ತಂದು ಅನುಭವ ಮಾಡುವರು.
ಹಾ ಹಾ. ಹೌದು ಹೌದು.
ಅಂದ್ರ ಈ ಊರೊಳಗ ಭಜನಾ ಸಂಘದ ಕಾಕಗಳು ಅದಾರ, ಹಿರಿಯರ್ ಅದಾರ, ಗೊತ್ತಾಗ್ತದ. ತಲಿ ಹೊಲಸೈತಂದ್ರ ಈಗೆಲ್ಲ ವಾಟಿಕ ಶಾಂಪೂ ಹಾಕಿ ತೊಗದಾಳ ತಲಿ ತಿವ ಹಾಡ್ತಾನ ನೋಡ.
ಎಲ್ಲ ಆತಾರಿಪ್ಪ.
ಅವ ಇವನಿಗೆ ರೆಕಮೆಂಡ್ ಅವ ಮಾಡ್ಕತಾನ.
ಹಾ, ಹಿಂಗ್ಯಾಂಗ್ರು ಯಪ್ಪ ಇದು?
ಅವ ಮಾಸ್ತರ್ ಆ ಮೇಳದಾಗ ಗಳೂರಿಗೆ ಟೋಪಣ ಬಂದಾನ, ಒಂದ್ ಸಂದ ಅವನಿಗೆ ಹಚ್ಚಿರತ್, ನೀ ಯಾವ ನಮಗ್ ಹೇಳವ.
ಅವ ಆಲ್ರೆಡಿ ಕಮಿಟಿ ಗೌಡ್ರಿಗೆ ಮಾತಾಡ್ಯಾನ, ನನ್ನ ಮುಂಜಾನೆ ಹೋಗಾಕರ್ ಬರ್ಕೋರಿ ಗೌಡ್ರ 500 ರೂಪಾಯಿ ಒಂದು ಚಾಲ ಹಾಡ್ತೀನಿ ನಚ್ಕಿಗೆ ಅಂದ ನಾವ.
ಹಾ ಹೌದು. ಯಾರು
ಇವನಿಗೆ ಪಿಂಟು ಮಾಸ್ತರ್ಗೆ ಗೊತ್ತಿಲ್ಲ ಅದು. ಪಾಪ ಪಿಂಟು ಮಾಸ್ತರ್ ಒಳ್ಳೆಯವನ ಪಾಪ, ಅಲ್ಲಿದ ಬಂದಾನ, ಚಂದ ಹಾಡ್ತಾನ, ಹಾಡಕ್ ಹಚ್ಬೇಕತ್ತ ಅವಂದು.
ಅವರಿಗೆಲ್ಲ ಕೂನಿಲ್ಲ ಸರ್ ಅದು. ಹೌದು ಹೌದು.
ಇವ ನಮ್ ಟೋಪಣ ಕಿಡಿಗೇಡಿ ಕೃಷ್ಣ ಅನ್ನೋದು ಅವನಿಗೇನು ಗೊತ್ತಾ?
ಭಾಳ ಕಿಡಿಗೇಡಿ ಇವ.
ಹಂಗ ತಲಿ ಹೊಲಸಾದ್ರ ವಾಟಿಕ ಶಾಂಪು ನಿರ್ಮಾ ಹಾಕಿ ತೊಳ್ಕೋ, ನಿನ್ನ ಬಟ್ಟೆ ಆದ್ರೆ ಮಡವಾಳ ಸಮಾಜದವ್ರಿಗೆ ನೀನು ಕೊಟ್ಟೆಪ್ಪ ಅಂತಂದ್ರ ಒಗದು ಇಸ್ತ್ರಿ ಮಾಡಿ ತಂದು ನಿನಗೆ ಕೊಡ್ತಾರ.
ಹಾ ಹೌದ್.
ನಾವು ನೀವೆಲ್ಲರೂ ಈ ಮಾಯದ ಪ್ರಪಂಚದ ಹೊಲಸು ಜಗತ್ತನಕ್ಕಿಂತ ಮನಸ್ಸು ಹೊಲಸಾಗ್ಯಾವ.
ಹಾ ಹಾ.
ಇದ್ರೊಳಗೆ ತಿಳಿಲಾರ್ದೆ ತಪ್ಪು ಮಾಡ್ತೀವಿ, ತಿಳಿದು ತಪ್ಪು ಮಾಡ್ತೀವಿ. ಇಂಥ ಗದ್ದಲಾಗಿರ್ತಕ್ಕಂಥ ಮನಸ್ಸನ್ನು ತೊಳಿಬೇಕಾದ್ರ ನಿಮ್ಮ ಮನ್ಯಾಗ ನೀವು ಮಕ್ಕೊಂಡಲ್ಲೇ ಕೂತ್ರ ತೊಳಿದತ್ತೇನ್ರಿ ಅದು?
ಏನು ಹಂಗ್ಯಾಂಗ ತುಳಿತಿದ್ರಿಪ್ಪ?
ಮತ್ತರ ಆಯಿ ಗುಡಿಗೆ ಬರ್ಬೇಕಿಲ್ರಿ ನೀವು.
ಹೌದು, ಬರಬೇಕ್ರಿ ಸರ.
ಆಯಿ ಗುಡಿಯಾಗ ನೀವು ಬಂದು ಎಲ್ಲರೂ ಉಂಡು ಬಿಟ್ಟಿದ ಪತ್ರೋಳಿ ಎತ್ತುದು ಇದೇ ಸೇವಾ.
ಹಾ ಹಾ.
ಇವತ್ತು ಊಟ ಮಾಡೋರಿಗೆ ಅನ್ನ ನೀಡುದು ಇದೇ ಸೇವಾ.
ಹೌದ್.
ಆಯಿ ಗುಡಿಯಾಗ ಕಸ ಹೊಡೆದು ಟೇಬಲ್ದವ್ರಿಗೆ ಕಳಿಸಿ ಎಲ್ಲರಿಗೆ ಬಾಡಿಗೆ ಕೊಟ್ಟು ಮನೆಗೆ ಹೋಗ್ತಿರಲ್ಲ, ಅವತ್ತ ತಾಯಿ ಮಿಣಿಜಿಕ್ಕಮ್ಮ ನಿಮ್ಮ ಮನಿ ಒಳಗ ಬಂಗಾರದ ಹೊಗೆಯಾಕಿ ನಿಮ್ ಬೆನ್ನ ಹಿಂದಿರ್ತಾಳತಿ ಸಭಾದೊಳಗ. ಬರೇ ನಮ್ದು ಹಾಡೋರ್ದ ಅಟ್ಟೆ ಸೇವಾ ಅಲ್ಲ, ಈ ಮೈಕಿನವ್ರ ಅಣ್ಣಗಳದ ಸೇವಾ, ಈ ಕಮಿಟಿಯವ್ರದ್ದು ಸೇವಾ.
ಎಲ್ಲಾರ್ದು ಶಿವಾರಿಪ್ಪ.
ನಮ್ಮ ಅವುಗಳು ನಿದ್ದೆ ಕೇಳಕ ಕಣ್ಣನ್ನೇ ನಿದ್ದೆ ಬಿಟ್ಟು ಕೇಳಾಕತ್ತಾರ ಇವತ್ತು ಅವ್ರದ್ದು ಸೇವಾ, ನಮ್ಮ ಅಪ್ಪಗಳು ನಮ್ಮ ಕಾಕಗಳದು.
ಹೌದು ಹೌದು.
ಎಂತ ಅದ್ಭುತವಾಗಿರ್ತಕ್ಕಂಥ ಬ್ರಹ್ಮ ವೇದಿಕೆ ಮ್ಯಾಗ ಕುದುರಿ ಟಾಂಗ ಇವ ಇವತ್ತಂತ ಮುಟ್ಟ ಬೈತಿರ್ತಾನ ಗಾಡ್ಯಾಗ. ನಮ್ಮ ಅವ್ಗ ನಮ್ಮ ಅಪ್ಪಗೆ ಬೈಬೇಕು, ಎಂತವ್ನಿಗೆ ಹೊಡೆದಾರ ಅಂತ ನಮ್ಮ ಅತ್ತಿ. ಆ
ಎಲ್ಲಾರು ಹೋಯ್ತಾರಿಪ್ಪ.
ಶಕ್ತಿ ಹೆಂಗ್ ಹೆಚ್ಚಿಗಾಗ್ಯದ, ಹೆಂಗ್ ಹೆಚ್ಚಿಗಾಗ್ಯದಪ್ಪ ಅಂತ ಕೇಳಿದ್ರ, ಹೊಲ ಇರ್ಬೇಕು ಬಿತ್ತಲಕ, ಹೊಲ ಇರ್ಬೇಕು ಬಿತ್ತಲಕ, ಲಿಚ್ಚಣಿಕ್ ಇರ್ಬೇಕು ಹತ್ತಲಕ, ಗಿಂಡಿ ಕಡಲ ಅನಿಸ್ಬೇಕು ಸಂದ ಸಂದಿಗೆ.
ಹೆಂಗ್ರಿ ಸರ? ಹಾ ಹಾ. ಹೊಲ ಇರ್ಬೇಕು. ಹಾ ಹಾ. ಹೌದು ಯಪ್ಪ ಗಿಂಡಿ.
ಯಾಕಪ್ಪ ಅಂತ ಕೇಳಿದ್ರ, ಮದುವೆಗೆ ಹೋದ ಬಳಕ ಅಕ್ಕಿ ಕಾಳ ಹಾಕಿ ಊಟ ಮಾಡ್ರಿ.
ಯಾಕ್ರಿಪ್ಪ? ಮದುವೆಗೆ ಹೋದ ಬಳಕ
ಮದುವೆಗೆ ಹೋದ ಬಳಕ ಅಕ್ಕಿ ಕಾಳು ಹಾಕಿ ಊಟ ಮಾಡ್ರಿ, ರೊಕ್ಕ ಇದ್ರ ಆಯಾರ ಮಾಡ್ರಿ, ಇಲ್ಲಿ ಹಂಗೆ ಬರ್ರಿ.
ಓ ಹಿಂಗ ಹಾಕ್ಬೇಡ ದಗದ್ರಿಪ್ಪ.
ಹಾಡ್ಕಿಗೆ ಬಂದ ಬಳಕ ಪ್ರಶ್ನೆ ಉತ್ತರ ನಡೆಸಿ ವಿಷಯ ಬೆಳೆಸ್ರಿ.
ಹೌದು
ಹಾಡ್ಕಿಗೆ ಬಂದ ಬಳಕ ಪ್ರಶ್ನೆ ಉತ್ತರ ನಡೆಸಿ ವಿಷಯ ಬೆಳೆಸ್ರಿ.
ಹೌದು ಹೌದು.
ಬ್ಯಾಸಿಗೆಗೆ ಎಡವಿದ ಕಲ್ಲಿಗೆ ನಿಮ್ಮ ಹೊಲ್ಲಾಗ ಹೋಗಿ ಮಳೆಗಾಲಕ್ಕೆ ಕಿತ್ತಿ ತೆಗಿರಿ, ಕೈಯಾಗ ಬರ್ತದ ಹೇಳೋದು.
ಹೌದು ಯಪ್ಪ, ಹಿಂಗ ಬಂದ ಹೆಂಗ್ರಿಪ್ಪ?
ಹೆಂಗ ಬ್ಯಾಸಿಗೆಗೆ ನಿಮ್ಮ ಹೊಲದಾಗ ನೀವು ಯಾವಾದಾರ ಕಲ್ಲಿಗೆ ನಡ ಹೊಲದಾಗ ತಟ್ಟಿ ಬಿದ್ರಿ ಅಂದ್ರೆ ಬ್ಯಾಸಿಗೆ ನೀವು ಕಿತ್ತಲಕ್ ಹೋದ್ರ ಕಲ್ಲು ಕಿತ್ತಕ್ ಬರಲ್ರಿ ಕಾಕ.
ಕಿತ್ತಲ್ರಿಪ್ಪ ಕಲ್ಲದ.
ಈಗ ಭಯಂಕರ ಮಳೆ ಆಗ್ಯದ, ಈಗ ಹೋಗಿ ಕಿತ್ತಿದ್ರ ಅಂದ್ರೆ ಕಲ್ಲುಗಳು ಎಲ್ಲೆಲ್ಲವ ಎದ್ದ ಮ್ಯಾಗ ಬರ್ತಾವ, ತೆಗದ ಅರಣಿಗೆ ಒಗಿರಿ, ಸ್ಯಾಂಡಿಗೆ ಒಗಿರಿ, ಹೊಲ ಸ್ವಚ್ಛ ಆಗತ್ತದ.
ಹೌದ್ ಹೌದು. ಹೌದಪ್ಪ ಹೌದು.
ಹಂಗ ಮಾಸ್ತರ್ದು ನಂದು ವಾದ ನಡೆದದ, ಯಾ ಕಲ್ಲು ಎಲ್ಲೆಲ್ಲಿ ಕಿತ್ತಿ ಎಲ್ಲೆಲ್ಲಿ ಮೂಲಿಗೆ ಕುಂದರ್ಸಿ ವಿಷಯ ಬೆಳೆಸ್ತೀವಿ ಹೆಂಗ ಅನ್ಬೇಕಾಗ್ಯದ.
ಹಾ ಹೌದು.
ಎಲಿಗೆ ಹಚ್ತಾರ ಸುಣ್ಣ, ಗ್ವಾಡಿಗೆ ಹಚ್ತಾರ ಬಣ್ಣ.
ಹೌದು ಹೌದು. ಎಲಿಗೆ ಹಚ್ತಾರ ಸುಣ್ಣ, ಗ್ವಾಡಿಗೆ ಹಚ್ತಾರ.
ಎಲಿಗೆ ಹಚ್ತಾರ ಸುಣ್ಣ, ಗ್ವಾಡಿಗೆ ಹಚ್ತಾರ ಬಣ್ಣ.
ಹಾ.
ರಾಣಿ ಚೆನ್ನಮ್ಮಂದು ಕಿತ್ತೂರು ಸಂಸ್ಥಾನ, ಆ ಸಂಸ್ಥಾನಕ್ಕೋಸ್ಕರ ಜೀವ ಕೊಟ್ಟ ನಮ್ಮ ಸಂಗೊಳ್ಳಿ ರಾಯಣ್ಣ.
ಜೈ ರಾಯಣ್ಣ. ಇದು ನಂದು ಸೆಲ್ಯೂಟ್. ಯಾಕೆ ಶಕ್ತಿ ಹೆಚ್ಚಿಗೆ ಅನ್ಬೇಕಾಗ್ಯದ?
ಯಾಕ್ರಿಪ್ಪ?
ಲಿಂಗಾಯತ ಸಮಾಜದ ರಾಣಿ ಕಿತ್ತೂರು ಸಂಸ್ಥಾನ ಆಳ್ತಿದ್ಳು.
ಹೌದು ಹೌದು.
ಕಿತ್ತೂರು ಸಂಸ್ಥಾನ ಆಳ್ಬೇಕಾದ್ರ ಬ್ರಿಟಿಷರ್ ಒಯ್ದ ರಾಣಿ ಚೆನ್ನಮ್ಮಗ ಬಂದಿ ಖಾನ್ಯಾಗ ಹಾಕಿದ್ರು.
ಹೌದಿಪ್ಪ.
ರಾಣಿ ಚೆನ್ನಮ್ಮ ಲಿಂಗಾಯತ ಸಮಾಜದಕ್ಕಿದ್ದಳು, ಲಿಂಗ ಪೂಜೆ ಮಾಡ್ಕೋತಿದ್ದಳು, ಹಣಿಗೆ ಇವತ್ ಪಟ್ಟ ಹಚ್ಕೋತಿದ್ದಳು.
ಹೌದ್.
ಒಬ್ಬ ಜಂಗಮರಿಗೆ ಅನ್ನ ಪ್ರಸಾದ ಮಾಡ್ಲಾರ್ದೆ ಅನ್ನ ತಿತ್ತಿತ್ತಲ್ಲ.
ಹೌದವಾಗ ಏನೈತ್ರಿಪ್ಪ?
ಯಾರು?
ಯಾರಿಪ್ಪ?
ರಾಣಿ ಚೆನ್ನಮ್ಮ.
ಹಾ ಹಾ.
ಶಕ್ತಿ ಯಾಕೆ ಹೆಚ್ಚಿಗೆ ಹೇಳಕತ್ತೀನಿ ಮಾಸ್ತರ?
ಕೇಳು.
ಬೋಕಸ್ ಮಾತಾಡ್ಲಕತ್ತಿಲ್ಲ, ಒಂದು ಅನುಭವದ ಹೇಳಿನಿ, ಒಂದು ವಿಷಯಕ್ಕೆ ಬಂದಿನಿ.
ಹೌದ್.
ಮುಂದೆ ಕ್ಯಾಲ್ಯಾಗ ನೀನು ಪ್ರಶ್ನೆ ಉತ್ತರ ಕೊಟ್ಟ ಮುಂದೆ ಹೋಗ್ತೀನಿ.
ಹಾ ಹಾ.
ಗಾಡ್ಯಾಗ ಕೂತಲ್ಲೇ ತಿಳ್ಕೊಳಿಕಂದ್ರ ಅರ್ಥ ಆಗ್ಲಿಕ್ಕೆ ನಿಮ್ಮ ಊರಿಗೆ ಫೋನ್ ಹಚ್ಚು, ರಿಸೀವ್ ಮಾಡಿ ಹೇಳ್ತೀನಿ.
ಹಾ ಹಾ.
ಅವಾಗ ರಾಣಿ ಚೆನ್ನಮ್ಮ ಬಂದಿಖಾನಿ ಒಳಗೆ ಹಿಂಗ ಮಾಡ್ತಿದ್ಳು. ಅವಾಗ ಕಿತ್ತೂರು ಸಂಸ್ಥಾನವನ್ನು ಉಳಿಸ್ಕೋಬೇಕು, ನಾನು ಪಡ್ಕೋಬೇಕಂತೇಳಿ ನಮ್ಮ ರಾಣಿ ಚೆನ್ನಮ್ಮನ ಕೈಯೊಳಗಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣ ಏನ್ ಮಾಡ್ತಿದ್ದ?
ಹೌದು.
ಹೊರಗೆ ಸೈನ್ಯ ಕಟ್ತಿದ್ದ.
ಹೌದು ಹೌದಪ್ಪ.
ಸೈನ್ಯ ಕಟ್ತಿದ್ದ. ಸೈನ್ಯ ಕಟ್ಟಬೇಕಾದ್ರೆ ರಾಯಣ್ಣಗೆ ಎಂತಿಂತವು ತೊಂದರೆ ಬರ್ತೀವು.
ಎಂತಿದ್ದಾವ ಬರ್ತೀರಿಪ್ಪ ಅವಾಗ?
ರಾಯಣ್ಣಗ ತಾಯಿ ನಾಡಿನ ಮೇಲೆ ಪ್ರೀತಿ ಜಾಸ್ತಿ.
ಹಾ ಹಾ.
ರಾಯಣ್ಣಗ ತಾಯಿ ನಾಡಿನ ಮೇಲೆ ಪ್ರೀತಿ ಜಾಸ್ತಿ. ಸೈನ್ಯ ಕಟ್ಟಲು ಹೋಗುತ್ತಿದ್ದು ಕುದುರೆ ಹತ್ತಿ.
ಹೌದು ಹೌದು.
ಹೋದ ಜಾಗದಾಗ ರಾಯಣ್ಣ ತೋರಿಸಬೇಕಾಗಿತ್ತು ಅವನ ಶಕ್ತಿ ಸಾಮರ್ಥ್ಯ.
ಹಡ್ಯೋ ಹಡ್ಯೋ.
ಸಾಮರ್ಥ್ಯ ತೋರಿಸೋ ಸಲುವಾಗಿ ರಾಯಣ್ಣ ಇಡ್ತಿದ್ದ ಅವನ ಜೀವಾವತ್ತಿ ಜೀವಾವತ್ತಿ.
ಹೌದು ಹೌದು.
ಇವತ್ತ ಅಣ್ಣಗ ತಮ್ಮ ಕಷ್ಟ ಕಾಲಕ್ಕೆ ರೊಕ್ಕ ಬೇಕತ್ತ ಹೇಳ್ದಪ್ಪ ಅಂತಂದ್ರ ಅಣ್ಣ ಬಂದು ರೊಕ್ಕ ಕೊಡಂಗಿಲ್ಲ.
ಹಾ.
ಅದೇ ಹೊಲ ಮಾರ್ತೀನಿ ಅಂತಂದ್ರ ಮೊದಲಿಗೆ ಅಣ್ಣನ ಹೊಲ, ತಮ್ಮನ ಹೊಲ ಅಣ್ಣನೇ ತೋತಾನ.
ಹೌದಪ್ಪ ಹೌದು.
ಹಿಂಗ ಇರ್ಬೇಕಾದ್ರೆ ರಾಣಿ ಚೆನ್ನಮ್ಮಗ ನಾನು ಸೈನ್ಯ ಕಟ್ಟಿನಿ ತಾಯಿ ಅಂತ ಹೇಳಿ ತಿಳ್ಕೊಂಡು ಎಲ್ಲಾ ಜಂಗಮರು ಹೋಗಕ್ಕರ ಆ ಸ್ವಾಮಿಗಳಿಗೆ ಸರಿಸಿ ಸ್ವಾಮಿ ವೇಷನೆ ರಾಯಣ್ಣ ತೊಟ್ಕೊಂಡ.
ಹೌದಪ್ಪ ಹೌದು.
ತಾವೆಲ್ಲರೂ ಪಿಕ್ಚರ್ದಾಗ ನೋಡ್ರಿ, ಸುಮ್ಮ ತಮ್ಮ ಗಮನಕ್ಕೆ ಶಕ್ತಿ ಯಾಕೆ ಹೆಚ್ಚಿಗಾಗ್ಯದಲ್ಲ ಕೇಳ್ತೀನಿ.
ಹಾ ಹಾ.
ಆ ಸನ್ಯಾಸಿ ವೇಷ ತೊಟ್ಟು ರಾಣಿ ಚೆನ್ನಮ್ಮನ ಬಲ್ಯಾಕ ಇವ ಹೋದ.
ಹೌದು ಹೌದ್ರಿಪ್ಪ.
ಹೋದಾಕ ರಾಣಿ ಚೆನ್ನಮ್ಮಗೆ ಹೇಳ್ತಾನ, ತಾಯಿ ನಾನು ನಿನ್ನ ಸಾಕಿದ ಮಗ ಕಿತ್ತೂರು ಸಂಸ್ಥಾನದ ನಿನ್ನ ಬಲಗೈ ಬಂಟ ಕಿತ್ತೂರು ನಾಡ ಸೇವಕ ಸಂಗೊಳ್ಳಿ ರಾಯಣ್ಣ ಬಂದಿನಿವ ಅಂದ.
ಹಾ ಹಾ. ಹೌದಪ್ಪ ಹೌದು.
ಅವಾಗ ಚೆನ್ನಮ್ಮ ಖುಷಿಯಾಗಿ ಹೇಳ್ತಾಳೆ, ಯಪ್ಪ ನೀ ಬಂದಿದ್ದ ನನಗೆ ಹಾಲು ಕುಡ್ದ ಟಿಗ್ಗೈತಿ, ಇವ್ರು ಇಂಥ 100 ಬಂದಿ ಕಾನೆ ಹಾಕಿದ್ರ ನಾ ಅಂಜಂಗಿಲ್ಲ, ನಿನಗ ನೋಡಿದ ಹಾಲು ಕುಡ್ದಟ್ಟೆ ತ್ರಾಸಾಯ್ತು, ಏನ್ ಮಾಡ್ಕತ್ತಿ ತಾಯಿ, ನೀವು ಅಂಜಲಕ್ ಹೋಗ್ಬೇಡ, ನಾನು ಸೈನ್ಯ ಕಟ್ಲಕತ್ತೀನಿ, ಹೊರಗೆ ಇದು ಮಾಡ್ಲಕತ್ತೀನಿ ಅಂದ ಕೂಡಲೇ ಅವಾಗ ರಾಣಿ ಚೆನ್ನಮ್ಮ ಕೊಳ್ಳಾಗಿರ್ತಕ್ಕಂಥ ಬೋರ್ಮಾಳ, ಗುಂಡಿನ ಸರಗಳು, ಕಿವ್ಯಾಗಿರ್ತಕ್ಕಂಥವು ಕೈಯಾನ ಬಳಿಗಳೆಲ್ಲ ತೆಗೆದು ರಾಯಣ್ಣಗ ಕೊಡ್ತಾಳ.
ಹೌದು. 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 ಎಲ್ಲಾ ಬೀಜ ಕೊಟ್ಟೋಡ್ರಿಪ್ಪ.
ರಾಯಣ್ಣ ಕೊಟ್ಟು ಏನ್ ಮಾಡ್ತಾನೆ? ಕಿತ್ತೂರು ರಾಣಿ ಚೆನ್ನಮ್ಮನ ಪಾದ ಮುಟ್ಟು ನಮಸ್ಕಾರ ಮಾಡಿ ಹೇಳ್ತಾನ, ಕಿತ್ತೂರ ಗೆದ್ದು ಉದ್ದ ಬೀಳುವ ತಾಯಿ, ಕಿತ್ತೂರ ಗೆದ್ದು ಉದ್ದ ಬೀಳುವ ತಾಯಿ ಇಲ್ಲದಿದ್ದರೆ ರಣದಾಗ ಮಡಿದು ಸಾಯುವೆ, ಇದು ಕದ್ದ ಮಾತಲ್ಲ, ಇದು ಗೆದ್ದ ಮಾತಂತ ಹೇಳಿ ತಿಳ್ಕೊಂಡು ರಾಯಣ್ಣ ಹೇಳ್ದ.
ಏನಂತ ಭಾಗ? ಹಾ ಹಾ.
ಹಿಂಗ ಹೇಳಿ ಹೊರಗೆ ಬಂದ. ಮರುದಿವ್ಸಿನ ಟೈಮ್ದಾಗ ರಾಯಣ್ಣನೇ ಬಂದು ಹೋಗ್ತಾನಂತ ಹೇಳಿ ಬ್ರಿಟಿಷರಿಗೆ ಗೊತ್ತಾಗ್ಬಿಡ್ತು.
ಗೊತ್ತಾಯ್ತ್ರಿಪ್ಪ.
ಅವಾಗ ರಾಯಣ್ಣ ಈಕಿಗೆ ಇವನು ಬಲ್ಯಾಕಿಂದ ಈಕಿನ ಮೈಂಡ್ ಡೈವರ್ಟ್ ಮಾಡ್ಬೇಕು, ಈಕಿಗೆ ದಿಕ್ಕು ತಪ್ಪಿಸ್ಬೇಕಂತ ಹೇಳಿ ತಿಳ್ಕೊಂಡು ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರ, ಚೆನ್ನಮ್ಮಗ ಬಂದು ಹೇಳ್ತಾರ, ರಾಯಣ್ಣ ನಮ್ಮ ಕೈಯಾಗ ಸಿಕ್ಕ, ಅವನೇ ಇಲ್ಲಿ ಬಂದಿದ್ದ, ಅವನಿಗೆ ಕೊಂದು ಬಿಟ್ಟಿವಿ ಅಂದ್ಬಿಟ್ರು.
ಹೌದ್. ಏನ್ ಮಾಡಿದ್ರು? ಹೌದು ಹೌದು. ಅವಾಗ ಏನಾಯ್ತ್ರಿಪ್ಪ?
ಅವಾಗ ರಾಣಿ ಚೆನ್ನಮ್ಮ ಎಷ್ಟು ಪ್ರೀತಿ ವಿಶ್ವಾಸಿದ್ರು, ಗಂಡ ತೀರಿ ಹೋದ್ರು ಆಕಿನ ಕಣ್ಣಾಗ ನೀರು ಬಂದಿತ್ತಲ್ಲ, ದುಃಖ ಆಗಿತ್ತಲ್ಲ.
ಹಾ ಹಾ.
ಇವತ್ತು ನನ್ನ ಒಬ್ಬಕ್ಕೆ ಅರಮನೆ ಒಳಗಿರ್ತಕ್ಕಂಥಕ್ಕಿ ರಾಣಿ, ನಾನು ಲಿಂಗಾಯತ ಸಮಾಜದ ಗೌಡ್ತಿದ್ದೀನಿ, ನನಗೆ ಹಿಡಿದ ತಂದು ಒಳಗಿಟ್ಟಾರ ಅಂತ ಹೇಳಿ ದುಃಖ ಆಗಲಿಲ್ಲ.
ಹೌದು.
ಒಬ್ಬವ ಹಾಲು ಮತದ ಹುಡುಗ ಕುರುಬ ಸಮಾಜದ ರಾಯಣ್ಣ ಸತ್ತ ಹೇಳಿ ತಿಳ್ಕೊಂಡು ತಾಯಿಗೆ ದುಃಖ ಆಯ್ತು, ಕಣ್ಣಾಗ ನೀರು ಬಂದು ಕೈ ಒಳಗಿರ್ತಕ್ಕಂಥ ಉಂಗುರು ಕುಟ್ಟಿ ಪುಡಿ ಮಾಡಿ ಹಾಲ್ನಾಗ
ಹೌದು. ಹೌದು ಹೌದಿಪ್ಪ ಹೌದು.
ಹಾಕೊಂಡು ಕುಡಿದು ಸತ್ ಹೋದವು.
ಹೌದಪ್ಪ ಹೌದು.
ಅಂತಾಕೊಂದು ಪ್ರೀತಿ ವಿಶ್ವಾಸಿನ ದಿವಸ ಅವತ್ತಿನ ದಿವಸನೇ ಹಾಲು ಮತದವ್ರು ಗಳಿಸ್ಯಾರ.
ಹೌದ್.
ನಾನು ಯಾವುದೇ ಸಮಾಜಕ್ಕೆ ಕೆಟ್ಟ ಹೇಳಿ ಮಾತಾಡಿಲ್ಲ ಪಿಂಟು ಮಾಸ್ತರ.
ಹಾ.
ನನ್ನ ಕಣ್ಣಾಗಿನ ಬಳ್ಳೆ ನೀ ನನಗೆ ಅಡ್ಸೋದು ಗೊತ್ತಾಯ್ತು. ಇಂಗ್ಲೇಶ್ವರ ಮೈಬೂ ಅದಾನಲ್ಲಿ ನಿಮ್ಮಲ್ಲಿ.
ಹೌದು ಅದಾನ್ರಿಪ್ಪ.
ಬೀರದೇವರ ಮೇಲೆ ಭಕ್ತಿ ಇಟ್ಟ ಹಾಡದ ಇಂಗ್ಲೇಶ್ವರದ ಮೈಬು ಅಣ್ಣ, ಸೋಮರಾಯ ತುಕ್ಕಪ್ಪರಾಯನ ಮ್ಯಾಗ ನಲಗ ಮಾಡಿ ಹಾಡದ ಶಿವನಿಗೆ ಶಿವಶರಣ, ಹೆಣ್ಣಿನ ಬಳಗದ ಮ್ಯಾಗ ಹರಿಸಿಲೆ ಹಾಡದ ಬಿಸ್ನಾಳದ ಮುದುಕಣ್ಣ, ನೀರಿನ ಮ್ಯಾಗ ನಡಂಗ ಹಾಡವನ್ ನಮ್ಮ ಟೋಪಣ್ಣ, ಮಿಣಜಿಗಿಯ ಶಂಕರಣ್ಣ, ಅಫ್ಜಲ್ಪುರದ ಪುಂಡಣ್ಣ.
ಹೌದು. ಹೌದ್. ಹಾ ಹೌದು.
ಮತ್ತ ನಾನು ಮೈಬು ಅಣ್ಣನ ಮ್ಯಾಗ ದ್ವೇಷ ಇದ್ರೆ ಇದು ಹೇಳ್ತಿದ್ದೇನು.
ಅದೇ ಹೆಂಗ್ರಿಪ್ಪ?
ಸೋಮ ಆರು ಹಡದಕ್ಕೆ ಮುಂದೆ ಮೂಗು ಹಡದಕ್ಕೆ ಬಂದು ಮೂಗು ತೋರಿಸಿದಳು.
ಹಂಗೆಲ್ಲ ಮಾಡಕ್ ಹೋಗ್ಬ್ಯಾಡ್ರಿ.
ಎಲ್ಲ ಮಾಡೇ ಹೋಗಿದ್ ನಾನು. ಯಾಕೆ ಶಕ್ತಿ ಆದತ್ ಹೇಳಿ ತಿಳ್ಕೊಂಡು ಒಂದನೇ ವಿಧದಾಗ ಬ್ರಿಟಿಷರು ಕೂಡ ರಾಯಣ್ಣ ಗೆದ್ದ, ಎರಡನೇ ವಿಧದಾಗ ಅವ ಸಿಕ್ಕು ಗಲ್ಲಿಗೇರೇನ.
ಹಾ. ಹತ್. ಹಡೋ.
ಅದಕ್ಕೆ ಜಗತ್ತಿನೊಳಗ ನಮ್ಮ ಬಲ್ಯಾಕ ಶಕ್ತಿ ಇರ್ತಂದ್ರ ನಮಗ ಅಂಜ್ತಾರ.
ಹೌದ್.
ನೀ ಭಕ್ತಿ ಮಾಡ್ದೆಪ್ಪ ಅಂತಂದ್ರೆ ನಿನಗೆ ಯಾರು ಕಿಮ್ಮತ್ ಕೊಡಂಗಿಲ್ಲ. ಭಕ್ತಿ ಮಾಡ್ದೆಪ್ಪ ಅಂತಂದ್ರ ಸ್ವಾರ್ಥದ ಅದ್ರಾಗ. ಅದಕ್ಕೆ ಈಗ ಮಾತು ಬಾಳಾಗ್ಯಾವ.
ಸ್ವಾರ್ಥದ. ಹೌದ್.
ಕುಲ ಸಾಲೆನಪಿಲ್ಲ ಗಲ್ಲಕ
ನಾರಾಯಣ ಕೊಟ್ಟಿನ ಬೆಲ್ಲ
ಅಸುಲ ಸಾಲೆನಪಿಲ್ಲ ಗಲ್ಲಕ
ಗಲ್ಲಕ ಕೊಟ್ಟಿನ ಬೆಲ್ಲ
ಆಗಿನಿ ಪಾಗಲ್ಲ ಸಿರಿ ಒಳಗ ಮಸ್ತ
ಗಲ್ಲ ಸಿರಿ ಒಳಗ ಮಸ್ತ್ ಕಾಣ್ತೆ ಬುಲ್ಲ ಬುಲ್ಲ ಮಾಡಿದಿ ಪಾಗಲ್ಲ ಸಿರಿ ಒಳಗ ಮಸ್ತ್ ಕಾಣ್ತೆ ಬುಲ್ಲ ಬುಲ್ಲ.
ಸಿರಿ ಒಳಗ ಮಸ್ತ
ಬಾಗೋರು ಬೀರೇಶ ಶರಣನ ಮಠದ ಜಗದೇಶ, ಬಾಗೋರು ಬೀರೇಶ ಶರಣನ ಮಠದ ಜಗದೇಶ, ಮಾಳಪ್ಪ ನಿನ್ನ ಶೇಷ ಅವನಿಗಾಗ ದೊಡದಿದ್ ಬರ ವರಸ, ಮಾಳಪ್ಪ ನಿನ್ನ ಶೇಷ ಅವನಿಗಾಗಿ ದುಡ್ದಿದ್ ಬಾರ ವರಸ.
ಬಾಗೂರು ಬೀರೇಶ ಶರಣನ ಮಠದ ಜಗದೇಶ, ಬಾಗೂರು ಬೀರೇಶ ಶರಣನ ಮಠದ ಜಗದೇಶ, ಮಾಳಪ್ಪನಿನ ಶೇಷ ಅವನಿಗ
ಅವ್ವ ಅವನ್ಯಾರ ಅಲ್ಲೊಬ್ಬ
ಅಲ್ಲದ ಮೇಲ ಮನಗಾನ ಯಾಯ
ಅವ್ವ ಅವನ್ಯಾರ
ಅಲ್ಲೇ ಮುದಕ ಕುಂತಾನ.
ಗಾಂಜಾ ಶೇತಾನ ಬುಸು ಬುಸು ಹೊಗೆಯ ಬಿಡ್ತಾನ. ಗಾಂಜಾ ಶೇತಾನ ಬುಸು ಬುಸು ಹೊಗೆಯ
ಶಿರಡೋಣ ಮಠದ ಜಗದೇಶ, ಬಾಗುರು ಬೀರೇಶ, ಶಿರಡೋಣ ಮಠದ ಜಗದೇಶ, ಮಾಳಪ್ಪನಿನ ಶೇಷ ಅವನಿಗ ದುಡದೆ ಬಾ.
ಬಾಗೋರ ಬೇರೇಸ ಮಾಳಪ್ಪ ನಿನ್ನ ಶೇಷ ಅವನಿಗಾಗಿ ದುಡದೇದೆ ಬಾರ ವರಸ. ಮಾಳಪ್ಪ ನಿನ್ನ ಶೇಷ ಅವನಿಗಾಗಿ ದುಡದಿದ್ ಬಾರ ವರಸ.
ಮಾಳಪ್ಪನಿನ ಶೇಷ ಅವನಿಗಾಗಿ ದುಡದೆ ಬಾರ ವರ್ಷ.
ನಾರಾಯಣಗೌಡ ಹೇಳಿ ಹೋದ ಬಹುಶಃ ಸುರಮದೇವಿಗಾಗ್ಯದ ಬಾಳ ಸಂಶಯ. ನಾರಾಯಣಗೌಡ ಹೇಳಿ ಹೋದ
ಹೇಳಿ ಹೋದ ಭವಿಷ್ಯ ಸೂರಂಗ ಬಂದಿತ್ತು ಬಳ ಸಂಶಯ. ದೈತಾರು ಬಿಟ್ಟರ ಅರಣ್ಯವಾಸ, ಕಾವಲ ಮಾಡ್ಯನ ಆದಿಶೇಷ.
ನಾರಾಯಣವಾಸ ಕಾವಲ
ದೈತಾರು ಬಿಟ್ಟರ ಅರಣ್ಯವಾಸ, ಕಾವಲ ಮಾಡ್ಯನ ಆದಿಶೇಷ.
ಕಾವಲ ಮಾಡ್ಯಾನ.
ಬಾಗ
ಬಾಗೋರ ಬೇರೇಸ ಸಿರಡೋಣ ಮಠದ ಜಗದೇಶ. ಬಾಗೋರ ಬೇರೇಸ ಸಿರಡೋಣ ಮಠದ ಜಗದೇಶ. ಮಾಳಪ್ಪ ನಿನ್ನ ಶೇಷ ಅವನಿಗಾಗಿ ದುಡದೇದ ಬಾರ ವರಸ. ಮಾಳಪ್ಪ ನಿನ್ನ ಶೇಷ ಅವನಿಗಾಗಿ ದುಡದಿದೆ ಬಾರ ವರಸ.
ಶಿವನಿಗೆ ಕೊಟ್ಟು ಬಂದಿದೆ ಭಾಷ.
ಕೊಟ್ಟು ಬಂದಿನಿ ಭಾಷ, ಕ್ವಾಣ ಸುರ್ಗ ಮಾಡ್ತೇನಂದಿನಿ ನಾಶ. ಶಿವನಿಗೆ ಕೊಟ್ಟು ಬಂದಿದ್ದಿ ಭಾಷ, ಕ್ವಾಣ ಸುರ್ಗ ಮಾಡ್ತೇನಂದಿದಿ ನಾಶ.
ಶಿವನಿಗೆ ಕೊಟ್ಟು ಬಂದಿದೆ ದುಷ್ಟರಿಗೆ ಮಾಡಿದ ಪರಕ್ಷ ಶ್ರೇಷ್ಠರಿಗೆ ಕೊಟ್ಟು.